ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಶರಣು ಶರಣಾರ್ಥಿ. ನಾನು ರಾಜಶೇಖರ್. ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ಅನುಭವ ಹರಟೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸೊ ಇವತ್ತಿನ ವಿಷಯ ಏನು, ಯಾರೆಲ್ಲ ಇದ್ದಾರೆ ನಮ್ಮ ಜೊತೆಗೆ, ಏನು ವಿಷಯ ಮಾತಾಡ್ತಾ ಇದ್ದೀವಿ ನಾವು? ಸೊ ಬಹುಶಃ ಯೋಚನೆ ಮಾಡ್ತಿದ್ದೀರಾ. ಖಂಡಿತವಾಗಿ ನಮ್ಮ ಪ್ರತಿಯೊಂದು ಹರಟೆ ಕಾರ್ಯಕ್ರಮದಲ್ಲೂ ಕೂಡ ನಾವು ಒಂದೊಂದು ವಿಚಾರವಾಗಿ, ಅಂದರೆ ಯಾವೊಂದು ವಿಚಾರ ಅಂತ ತಗೊಳ್ತೀವೋ ಅದಕ್ಕೆ ಪರ ಅಂತ ಒಂದು ತಂಡ ಇರುತ್ತೆ, ವಿರೋಧ ಅಂತ ಒಂದು ತಂಡ ಇರುತ್ತೆ. ಆ ಒಂದು ಮಾತುಕತೆಯಲ್ಲಿ, ಆ ಒಂದು ಚರ್ಚೆಯಲ್ಲಿ ಸಾಕಷ್ಟು ವಿಚಾರಗಳು ನಾವು ಪಾಲನೆ ಮಾಡುವಂಥದ್ದಿರುತ್ತೆ. ಸಾಕಷ್ಟು ವಿಚಾರಗಳಲ್ಲಿ ನಾವು ಎಡವಿರ್ತೀವಿ, ಎಡವೋದ್ರ ಮೂಲಕ ಹೌದಲ್ವಾ ನಾವು ಈ ರೀತಿ ಮಾಡಬಾರ್ದು ಅಂದ್ಕೊಂಡಿರ್ತೀವಿ. ಸೊ ಈ ಥರನಾದಂತಹ ಒಂದು ಚರ್ಚೆ ಖಂಡಿತವಾಗಿ ನಮ್ಮೆಲ್ಲರಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಉಪಯುಕ್ತವಾಗುತ್ತೆ ಅಲ್ವಾ? ಹಾಗಾಗಿ ಇವತ್ತು ಕೂಡ ನಾವು ತಗೊಂಡಿರ್ತಕ್ಕಂಥ ವಿಚಾರವೂ ಸಹ ಅಷ್ಟೇ. ಬಹುಶಃ ಈ ಶಾಲೆಗಳನ್ನು ಏನು ನಾವು ಇವತ್ತೆಲ್ಲ ಕಲಿತಾ ಹೋಗ್ತೀವಲ್ವ, ಬಹುಶಃ ಇವತ್ತು ಶಾಲೆಗಳು ಅನ್ನೋದಕ್ಕಿಂತ ಅವೆಲ್ಲವೂ ಕೂಡ ವ್ಯಾಪಾರೀಕರಣ ಆಗಿದೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ ಅಲ್ವಾ? ಯಾಕೆಂತಂದರೆ ಅವತ್ತಿನ ಕಾಲದಲ್ಲೆಲ್ಲ ಒಂದು ಸಾವಿರ ಅಥವಾ ಒಂದು ಎರಡು ಸಾವಿರದ ಈ ಒಂದು ಬೆರಳೆಣಿಕೆಯಷ್ಟು ಒಂದು ಹಂತದಲ್ಲೇ ಒಂದು ವಿದ್ಯಾಭ್ಯಾಸ ಅನ್ನುವಂಥದ್ದು ಮುಗೀತಿತ್ತು. ಆದರೆ ಇವತ್ತು ಲಕ್ಷ ಮಾತು ಮೊದಲನೇ ಹೆಜ್ಜೆ ಇಡ್ತಾ ಇದ್ದೀವಿ ಶಾಲೆಗೆ ಮಗುನ ಸೇರಿಸಬೇಕು ಅಂತಂದರೆ ಶುರುವಾಗುವಂಥದ್ದೇ ಲಕ್ಷದಿಂದ. ಎಷ್ಟು ಲಕ್ಷ ಇದೆ ಅನ್ನೋದ್ರ ಮೇಲೇ ಶಾಲೆ ಯಾವ ಅಂತ ಆಯ್ಕೆ ಆಗ್ತಾ ಹೋಗುತ್ತೆ. ಯಾವ ಶಾಲೆ ಅಂತ ಆಯ್ಕೆ ಆಗೋದ್ರಲ್ಲಿ ನಮ್ಮ ಮಗ ಎಷ್ಟು ಓದ್ತಾನೆ ಅನ್ನುವಂಥದ್ದನ್ನು ನಾವು ಲೆಕ್ಕ ಹಾಕ್ತೀವಿ. ಸೊ ಇದು ಎಷ್ಟು ಮಟ್ಟಿಗೆ ಸರಿ ಹಾಗಾದರೆ? ಸೊ ಅದಕ್ಕೆ ಕೆಲವರೆಲ್ಲ ಯಾವ ರೀತಿ ಎಲ್ಲ ಯೋಚನೆ ಮಾಡ್ತಿದ್ದಾರೆ ಅಂತಂದರೆ, ಖಾಸಗಿ ಶಾಲೆಗೆ ಸೇರಿಸಿದ್ರೇ ನಮ್ಮ ಮಕ್ಕಳು ಜಾಣರಾಗುವಂಥದ್ದು, ಅಲ್ಲಿ ಸೇರಿಸಿಲ್ಲ ಅಂತಂದ್ರೆ ಅವ್ರ ಹಣೆ ಬರ ಇನ್ನು ಸರಿನೇ ಇರೋದಿಲ್ಲ, ಆಯ್ತು ಅವರು ವೇಸ್ಟ್ ಅನ್ನೋ ಥರನೇ ಒಂದು ನಮ್ಮನ್ನೇ ನಾವು ಅಂದ್ಕೊಂಡ್ಬಿಟ್ಟಿರ್ತೀವಿ. ಅದೇ ರೀತಿಯಾಗಿ ಇಂತಹ ಒಂದು ಮಾತುಕತೆ ಮಾತಾಡೋ ಜನರ ಮಧ್ಯೆನೂ ಕೂಡ ಮತ್ತೊಬ್ಬರು ಇದ್ದಾರೆ. ಅವ್ರೇನು ಹೇಳ್ತಾರೆ, ಏನೇ ಇರಿ ಸರ್ಕಾರಿ ಶಾಲೆಯಲ್ಲಿ ಓದಿದ್ರೆ ಸಾಕು, ಮಕ್ಕಳು ಎಲ್ಲನೂ ಕಲಿತಾರೆ, ಸರ್ಕಾರಿ ಶಾಲೆಗಳೇ ಚಂದ, ಮುಂಚೆ ನಾವು ಅದರಲ್ಲೇ ಓದಿದ್ದೀವಿ, ನಮ್ಮ ತಂದೆಯವರು ಅದರಲ್ಲೇ ಓದಿದ್ದಾರೆ, ನಮ್ಮ ತಾತವರು ಅದರಲ್ಲೇ ಓದಿದ್ದಾರೆ, ಸೊ ಅದ್ರಲ್ಲಿ ಓದೋದ್ರಲ್ಲಿ ತಪ್ಪೇನಿದೆ ಅನ್ನುವಂಥವ್ರು ಹೇಳೋರಿದ್ದಾರೆ. ಸೊ ಹಾಗಾಗಿ ಒಂದಷ್ಟು ಗೊಂದಲ ಇರುತ್ತೆ ಎಲ್ರಿಗೂ ಕೂಡ, ಸರ್ಕಾರಿ ಶಾಲೆಗೆ ಸೇರಿಸ್ಬೇಕಾ ಅಥವಾ ಖಾಸಗಿ ಶಾಲೆಗೆ ಸೇರಿಸ್ಬೇಕಾ, ಯಾವ ಶಾಲೆ ಏನನ್ನು ಕಲಿಸ್ತಾ ಹೋಗುತ್ತೆ, ನಮ್ಮ ಮಕ್ಕಳು ಏನನ್ನ ಕಲಿತಾರೆ, ಇವತ್ತು ಬೆಳಗ್ಗೆ ಬಿಟ್ಟವರು ಸಂಜೆ ಬರೋ ಹೊತ್ತಿಗೆ ಅವ್ರು ಏನೆಲ್ಲ ಕಲ್ತಿರ್ತಾರೆ ಅನ್ನುವಂಥ ಒಂದು ಪ್ರಶ್ನೆ ಮಾತ್ರ ಎಲ್ಲರಲ್ಲೂ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಆ ನಿಮ್ಮ ಪ್ರಶ್ನೆಗೆ ಉತ್ತರ ಈ ಕಾರ್ಯಕ್ರಮದಲ್ಲಿ ಸಿಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಸೊ ಬನ್ನಿ, ಹಾಗಂತಂದ್ರೆ ಇವತ್ತು ನಮ್ಮ ವಿಷಯ ಏನಪ್ಪಾ ಅಂತಂದ್ರೆ, ಮಕ್ಕಳನ್ನು ನಾವು ಖಾಸಗಿ ಶಾಲೆಗೆ ಸೇರಿಸಿದ್ರೆ ಚಂದಾನೋ ಅಥವಾ ಸರ್ಕಾರಿ ಶಾಲೆಗೆ ಸೇರಿಸಿದ್ರೆ ಚಂದಾನೋ? ಸೊ ಈ ಎರಡು ವಿಚಾರವಾಗಿ ಮಾತಾಡೋದಕ್ಕೆ ನಮಗೆ ಎರಡು ತಂಡಗಳ ಸಿದ್ಧವಾಗಿದೆ ಇಲ್ಲಿ. ಓಕೆ ವೀಕ್ಷಕರೇ, ಬನ್ನಿ ಹಾಗಾದ್ರೆ ಖಾಸಗಿ ಶಾಲೆಗಳೇ ಚಂದ, ಏನಿದ್ರು ಕೂಡ ನಮ್ಮ ಮಕ್ಕಳನ್ನ ಅಲ್ಲಿಗೆ ಸೇರಿಸ್ತೀವಿ ನಾವು, ನೀವು ಕೂಡ ಅಲ್ಲಿಗೆ ಸೇರಿಸಿ ಅಂತ ಹೇಳೋದಕ್ಕೆ ತಂಡ ಸಿದ್ಧವಾಗಿದೆ. ಸೊ ಅದಲ್ಲಿ ಮೊದಲಿಗರಾಗಿದ್ದಾರೆ ಶ್ರೀಮತಿ ಸುಜಾತಾ ರವೀಶ್ ಅವರು. ಗುಡ್ ಮಾರ್ನಿಂಗ್ ಅಂತ ಹೇಳೋ ಖಾಸಗಿ ಶಾಲೆ ಮಕ್ಕಳು ಬಹಳ ಬಹಳ ಚಂದ, ಹಾಗಾಗಿ ಖಾಸಗಿ ಶಾಲೆನೇ ಚಂದ ಅಂತ ಹೇಳೋಕಿದ್ದಾರೆ. ಮ್ಯಾಮ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಶರಣು ಶರಣಾರ್ಥಿ.
ಇವ್ರ ಜೊತೆಗೆ ಸಾಥ್ ಕೊಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಶ್ರೀಯುತ ಚೇತನ್ ಸಾಗರ್ ಅವರು. ಖಾಸಗಿ ಶಾಲೆ ಮಕ್ಕಳು ನಾಳೆ ಕಾಸು ಜಾಸ್ತಿ ಮಾಡ್ತಾರ್ರಿ, ಹಂಗಾಗಿ ಬೇಕೇ ಬೇಕು ಖಾಸಗಿ ಶಾಲೆಗಳು ಅಂತ ಹೇಳ್ತಿದ್ದಾರೆ. ಸರ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ಶರಣು ಶರಣಾರ್ಥಿ.
ಹಾಗೇನೆ ಇವ್ರ ಜೊತೆಗಿದ್ದಾರೆ ಶ್ರೀಮತಿ ಚಂಪಾ ಚಿನಿವಾರ್ ಅವರು. ಖಾಸಗಿ ಶಾಲೆ ನೋಡೋಕ್ಕೆ ಬಹಳ ಚಂದ ಆಗಿರುತ್ತೆ, ಜೊತೆ ಜೊತೆಗೆ ಅದರಲ್ಲಿ ಮಕ್ಕಳು ಓದ್ಬಿಟ್ರಂತೂ ಇದ್ದಿದ್ದು ಚಂದ, ಹಾಗಾಗಿ ಖಾಸಗಿ ಶಾಲೆಗಳೇ ಚಂದ ಅಂತ ಹೇಳ್ತಿದ್ದಾರೆ. ಮೇಡಮ್, ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಶರಣು ಶರಣ.
ಇನ್ನು ಇದಕ್ಕೆ ಖಾಸಗಿ ಶಾಲೆಗಳೇನ್ರಿ, ಸರ್ಕಾರಿ ಶಾಲೆಗಳು ನೀವು ಕೇಳಬೇಕು. ಏನ್ ಬರೀ ಶಾಲೆ ಅಂತಲ್ಲ, ಮಕ್ಕಳು ಒಂದೊಂದು ಮಾತು ಕಲಿಯೋದಿರಲಿ, ಪ್ರತಿಯೊಂದನ್ನು ಕಲಿತಾ ಹೋಗ್ತಾರೆ ಅಲ್ಲಿ ಅಂತ ಹೇಳಿ ತಂಡ ಸಿದ್ಧವಾಗಿದೆ ಅದ್ರ ಬಗ್ಗೆ ಮಾತಾಡೋದಕ್ಕೆ. ಸೊ ಅದರಲ್ಲಿ ಮೊದಲಿಗರಾಗಿದ್ದಾರೆ ಶ್ರೀಮತಿ ರವಾ ಸುದರ್ಶನ್ ಅವರು.
ಯಾರು ಕಂಡ್ರೂ ಕೂಡ ನಮಸ್ಕಾರ ಅಂತ ಹೇಳೋ ಅಚ್ಚ ಕನ್ನಡದ ಸ್ವಚ್ಛವಾದ ಮನಸ್ಸುಳ್ಳಂತಹ ಸರ್ಕಾರಿ ಶಾಲೆ ಮಕ್ಕಳೇ ಬಹಳ ಚಂದ. ಹಾಗಾಗಿ ಸರ್ಕಾರಿ ಶಾಲೆ ಸೂಪರ್ ಅಂತ ಅವ್ರು ಹೇಳ್ತಿದ್ದಾರೆ. ಮ್ಯಾಮ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಶರಣು ಶರಣಾರ್ಥಿ.
ಹಾಗೇನೆ ಇವ್ರ ಜೊತೆಗೆ ಸಾಥ್ ಕೊಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಶ್ರೀಯುತ ಹರಿ ನರಸಿಂಹ ಉಪಾಧ್ಯಾಯ ಅವರು. ಬದುಕು ಅಂದ್ರೆ ಏನು ಅಂತ ಕಲಿಸೋದೇ ಸರ್ಕಾರಿ ಶಾಲೆಗಳು. ಸೊ ಹಾಗಾಗಿ ಸರ್ಕಾರಿ ಶಾಲೆಗಳು ಬೇಕು ನಮಗೆ ಅಂತ ಮಾತಾಡೋದಕ್ಕೆ ಬಂದಿದ್ದಾರೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಶರಣ ಶರಣ.
ಹಾಗೇನೆ ಕೊನೆಯದಾಗಿ ಶ್ರೀಮತಿ ಲಕ್ಷ್ಮಿ ಎನ್ ಮೂರ್ತಿ ಅವರು, ಶಾಲೆ ಕಟ್ಟಡಗಳು ಹೇಗಿದ್ರೇನು, ಆ ನಮ್ಮ ಜೀವನ ಹೇಗಿರಬೇಕು, ಎಷ್ಟು ಅಂದವಾಗಿರಬೇಕು, ಚಂದವಾಗಿರಬೇಕು, ಅದೆಲ್ಲವನ್ನೂ ಕೂಡ ರೂಪಿಸುವಂಥದ್ದೇ ಸರ್ಕಾರಿ ಶಾಲೆಗಳು. ಹಾಗಾಗಿ ಸರ್ಕಾರಿ ಶಾಲೆಗಳೇ the best ಅಂತ ಹೇಳ್ತಿದ್ದಾರೆ. ನಮ್ಮ ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ಶರಣು ಶರಣಾರ್ಥಿ.
ಎಸ್ ಚೇತನ್ ಸರ್, ಹೇಳಿ ಆಗಿತ್ತಂದ್ರೆ ಈ ಸರ್ಕಾರಿ ಶಾಲೆ ಮಕ್ಕಳು ಖಾಸಗಿ ಶಾಲೆ ಮಕ್ಕಳು ಅಂತ ಮಾತಾಡೋ ಪ್ರಸಂಗದಲ್ಲಿ ಖಾಸಗಿ ಶಾಲೆ ಮಕ್ಕಳ ಜ್ಞಾನ ಎಷ್ಟಿರುತ್ತೆ ಅನ್ನುವಂಥದ್ದು ಅವ್ರ ಬ್ಯಾಗಲ್ಲಿ ಗೊತ್ತಾಗ್ತಾ ಇರುತ್ತೆ, ಆ ಬ್ಯಾಗಿನ ಗಾತ್ರದಲ್ಲಿ ಗೊತ್ತಾಗ್ತಾ ಇರುತ್ತೆ ಅಂತ ಅವ್ರು ಹೇಳ್ತಾರೆ. ಆ ಅಷ್ಟೊಂದು ಅವಶ್ಯಕತೆನೇ ಇಲ್ಲ, ತಲೆಯಲ್ಲಿದ್ರೆ ಸಾಕು, ಬ್ಯಾಗಲ್ಲೇ ಇರುತ್ತೆ, ತಲೆಯಲ್ಲಿ ಏನೂ ಇರಲ್ಲ ಅಂತ ಅವ್ರು ಹೇಳ್ತಿದ್ದಾರೆ.
ಖಂಡಿತ.
ಸೊ ಇದಕ್ಕೆ ನಿಮ್ಮ ಒಂದು ಉತ್ತರ?
ಇಲ್ಲ, ನಮ್ಮದು ಸಿಟಿ ಸ್ಟೇಟ್ ಸಿಲೆಬಸ್ ಆಗಿರೋದ್ರಿಂದ ಒಂದು ಮಗುಗೆ ಎಷ್ಟು ಜ್ಞಾನ ಬೇಕೋ ಅಷ್ಟನ್ನು ನಾವು ಕೊಡಲೇಬೇಕಾಗತ್ತೆ.
ಹ್ಮ್
ಇದು ಮಾಡು, ಅದು ಮಾಡು, ಒಟ್ಟು ಅವ್ರಿಗೆ ನಮ್ಮ ಟೀಚರ್ಸ್ ಕಡೆಯಿಂದ ಯಾವ ಥರ ಎಜುಕೇಷನ್ ಬೇಕಾಗುತ್ತೋ ಆ ಥರ ನಾವು ಫೀಡ್ ಮಾಡ್ತಾನೆ ಬಂದಿದ್ದೀವಿ.
ಹ್ಮ್
ಹಾಗಾಗಿ ಅವರು ಒಂದು ಪರಿಪಕ್ವತೆ ಆಗಬೇಕು ಅನ್ನೋದು
ಅದೇ
ಹೊಂದಬೇಕು ಅಂತೀರಾ?
ಬೇಕು.
ತಲೆಯಲ್ಲಿ ತುಂಬೋದಕ್ಕಿಂತ ಬುಕ್ಕಲ್ಲಿ ತುಂಬಿರ್ತೀರ ಜಾಸ್ತಿ ನೀವು.
ಇಲ್ಲ, ಪ್ರಾಕ್ಟೀಸ್
ಬುಕ್ಕಲ್ಲಿರೋದು ಖಂಡಿತ
ಇಲ್ಲ,
ಮಾಡಿದಷ್ಟು ಒಳ್ಳೇದಲ್ವಾ?
ತಲೆಗೆ ಹೋಗಿರುತ್ತೆ.
ಬುಕ್ಕಲ್ಲಿ
ಹೋಗ
ಪ್ರಾಕ್ಟೀಸ್ ಮಾಡಿದಷ್ಟು ಅವ್ರಿಗೆ ಅಗತ್ಯ ಆಗುತ್ತೆ.
ಪುಸ್ತಕದಿಂದ ಮಸ್ತಕಕ್ಕೆ,
ಅಂದ್ರೆ ಮೆದುಳಿಗೆ ನೀವು ಕೆಲಸ ಕೊಡ್ತಾ ಇಲ್ಲ, ಮೆದುಳಿಗೆ ಕೆಲಸ ಕೊಡ್ತಾ ಇಲ್ಲ, ಪುಸ್ತಕಕ್ಕೆ ಕೆಲಸ ಕೊಡ್ತಾರೆ.
ಮೆದುಳಿಂದಾನೇ ಅಲ್ವಾ ಸರ್, ಮೆದುಳಿಂದಾನೇ ವರ್ಕ್ ಆಗೋದು.
ಕೈಗೆ
ಅವ್ನ್ ಅವ್ರು ಏನೇ ಮಾಡಿದ್ರು
ಮಸ್ತಕ
ಕೈಗೂ ಇಲ್ಲ, ಬರೆಯೋದು ಇಲ್ಲ,
ಅಂದ್ರೂ ಮೆದುಳಿಂದಾನೇ ಆಗೋದು.
ಮಸ್ತಕದಿಂದ ಪುಸ್ತಕ.
ಪುಸ್ತಕ ಮಾತ್ರ ಒಂದಷ್ಟು ಲೋಡ್ ಕೊಟ್ಟಿರ್ತೀರ.
ಹರಿ ಸರ್, ಎಲ್ಲಿ ಅವರು ಅದ್ರ ಜೊತೆಗೆ ಅಷ್ಟೇ ಮಾಡ್ತಾ ಇಲ್ಲ, ಅದ್ರ ಜೊತೆಗೆ ಅವರೊಂದು ಪ್ರಾಜೆಕ್ಟ್ಸ್ ಅಂತ ಕೊಡ್ತಾರೆ, ಯಾವ್ದೋ ಒಂದು
ಪ್ರಾಜೆಕ್ಟ್ ಕೊಡ್ತಾರೆ.
ಅಸೈನ್ಮೆಂಟ್ಸ್ ಇರುತ್ತೆ,
ಮ್ಯೂಸಿಯಂ.
ಕೊಡ್ತಾರೆ.
ಕಂಪ್ಲೀಟ್ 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 ನಾನು ನಾನು ಹೇಳ್ತೀನಿ ನಾನು
ಅಸೈನ್ಮೆಂಟ್ಸ್ ಇರುತ್ತೆ.
ಮಾಡೋರ್ ಯಾರು ಹೇಳಿ?
ಹೇಳ್ತೀನಿ ಹರಿ ಸರ್ ಅವ್ರು ಏನ್ ಹೇಳ್ತಿದ್ದಾರೆ ಅದ್ರ ಜೊತೆ ಜೊತೆಗೆ ಅಂತಂದ್ರೆ, ಬರೀ ಬ್ಯಾಗ್ಗಳಲ್ಲಿ ಬುಕ್ಸ್ ನ ತುಂಬೋದಷ್ಟೇ ಅಲ್ಲ, ಆ ಜ್ಞಾನನ ನಾವು ತಲೆಗೂ ಕಲಿಸ್ತೀವಿ. ಜೊತೆ ಜೊತೆಗೆ ಬ್ಯಾಗಲ್ಲಿ ಸರ್ಕಾರಿ ಶಾಲೆಯಲ್ಲಿ ಹೇಳ್ದಂಗೆ ಅಷ್ಟೇ ಬುಕ್ಸ್ ಅಲ್ಲ, ನಾವು ಒಂದಷ್ಟು ಎಕ್ಸ್ಟ್ರಾ ಪ್ರಾಜೆಕ್ಟ್ಸ್ ಕೊಡ್ತೀವಿ. ಈಗ ಒಂದು ಉದಾಹರಣೆಗೆ ಯಾವ್ದೊಂದು ಮ್ಯೂಸಿಯಂ ಅಂತ ಇದ್ರೆ ಅದನ್ನ ಅವರು ಓದಿ ತಿಳ್ಕೊಂಡು ಕೂತ್ಕೊಂಡು ಮಾಡ್ಕೊಂಡು ಬರ್ಬೇಕು ಅದನ್ನ. ಸೊ ಆ ಮ್ಯೂಸಿಯಂ ಅನ್ನೋಂಥದ್ದು ಹೇಗಿರುತ್ತೆ, ಮಕ್ಕಳು ತಮ್ಮ ನಿಲುವಿಗೆ ಎಷ್ಟು ಯೋಚನೆ ಮಾಡ್ತಾರೆ, ಎಷ್ಟು ಅರ್ಥ ಮಾಡ್ಕೊಂಡಿರ್ತಾರೆ ಅನ್ನೋದನ್ನ ಪ್ರಸ್ತುತಪಡಿಸೋದಕ್ಕೋಸ್ಕರ ಅಂತ ಎಕ್ಸ್ಟ್ರಾ ಟಾಸ್ಕ್ ನಾವು ಕೊಡ್ತೀವಿ, ಆಕ್ಟಿವಿಟೀಸ್ ಕೊಡ್ತೀವಿ ಅಂತ ಅವ್ರು ಹೇಳ್ತಾರೆ. ಸೊ ಇಂತಹ ಆಕ್ಟಿವಿಟೀಸ್ ಎಲ್ಲ ಸರ್ಕಾರಿ ಶಾಲೆಯಲ್ಲಿ ನಡೆಯೋದಿಲ್ಲ, ಮಕ್ಕಳಿಗೆ ಹಂಗಾಗಿ ಒಂದ್ ಸ್ವಲ್ಪ ಯೋಚನೆ ಆಲೋಚನೆ ಶಕ್ತಿನೂ ಅಷ್ಟಿರಲ್ಲ ಅಂತ ಅವ್ರು ಅಂತಾರೆ.
ಹೌದು, ಖಂಡಿತ ಅವರು ಕೊಟ್ಟೆ ಕೊಡ್ತಾರೆ. ಯಾಕಂದ್ರೆ ಅಷ್ಟು ಫೀಸ್ ಸುಲಿಗೆ ಮಾಡಿರ್ತಾರೆ.
ಹ್ಮ್ ಹ್ಮ್
ಅದು ಸಾಲದು ಅಪ್ಪ ಅಮ್ಮನ ಪೇರೆಂಟ್ಸ್ಗಳನ್ನ ಇನ್ನು ಸ್ವಲ್ಪ ಬೆಂಡೆತ್ಬೇಕು ನೋಡಿ. ಈ ಪ್ರಾಜೆಕ್ಟ್ ನಿಜವಾಗ್ಲೂ ಮಕ್ಕಳು ಮಾಡಿರ್ತಾರ?
ಓಕೆ ಓಕೆ
ಖಂಡಿತ ಇಲ್ಲ. ಅಪ್ಪ ಒಂದು ನೋಡಿ ಅಮ್ಮ, ಇಂಥ ಪ್ರಾಜೆಕ್ಟ್ ಕೊಟ್ಟಿದ್ದಾರೆ, ನಾಳೆ ಅಥವಾ ನಾಡ್ದು ಮಾಡ್ಕೊಂಡು ಬರ್ಬೇಕಂತ ಹೇಳ್ತಾರೆ. ಮತ್ತೆ ಅಪ್ಪ ಅಮ್ಮ ಹೋಗಿ ಇಡೀ ಮಾರ್ಕೆಟ್ ಎಲ್ಲ ಸುತ್ತಿ ಅದಕ್ಕೆ ಬೇಕಾದಂತಂದು ರೆಡಿ ಮಾಡಿ ತಗೊಂಡೋಗಪ್ಪ ಅಂತ ಜೊತೆಯಲ್ಲಿ ತಗೊಂಡೋಗಿ ಶಾಲೆ ಒಳಗೆ ತಗೊಂಡೋಗಪ್ಪ, ಗೇಟ್ ಹತ್ರ ಕೊಟ್ಬಿಟ್ಟು ಒಳಗೆ ಹೋಗು ಅಂತ ಹೇಳುವಂತ ಸಿಚುವೇಶನ್ ಮಕ್ಕಳಿಗೆ ಬಂದಿದೆ ಹೊರತು ಮಕ್ಕಳು ಖಂಡಿತ ಮಾಡಿರಲ್ಲ.
ಅಲ್ಲಿ ಮಕ್ಕಳೇನು ಮಾಡಿರೋದಿಲ್ಲ.
ಇವ್ರು ತಗೊಂಡೋಗಿ ಹಾ ಅಷ್ಟೇ ನೋಡಿರ್ತಾರೆ, ಕೂತ್ಕೊಂಡು ನೋಡ್ತಾರೆ.
ಮಕ್ಕಳ ಕೆಲಸ ಎಲ್ಲ ಒಂದ್ ತರ್ಟಿ ಪರ್ಸೆಂಟ್ ಇರುತ್ತೆ ಅಷ್ಟೇ, ಉಳದ ಉಳಿದಿದ್ದೆಲ್ಲ ಅಪ್ಪ ಅಮ್ಮನೇ ಮಾಡಿರ್ತಾರೆ.
ಇವ್ರು ಮಾಡ್ಬಿಟ್ಟು ತಗೊಂಡೋಗಿ ಗೇಟ್ ಹತ್ರ, ಗೇಟ್ ಹೊರಗೆ ಇವರೇ ತಗೊಂಡು ಹೋಗ್ತಾರೆ.
ಓಕೆ
ಗೇಟ್ ಹತ್ರ ಮಾತ್ರ ತಗೊಂಡೋಗಿ ಇನ್ನು ಮುಂದೆ ಒಳಗೆ ನೀರು ತಗೊಂಡು ಹೋಗು ಅಂತ ಹೇಳಿ ಕೊಡುವಂಥ ಸಿಚುವೇಶನ್ ಹೊರತು ನಿಜವಾಗ್ಲೂ ಅವರ ಜ್ಞಾನ ಮೆದುಳಿಗೆ ಶಬ್ ಕೆಲಸ ಕೊಡ್ತಾ ಇಲ್ಲ ಇವರು.
ಸರ್ಕಾರಿ ಶಾಲೆಗಳಲ್ಲೂ ಅದು ನಡೀತಾ ಇದೆ, ಪ್ರಾಜೆಕ್ಟ್ಗಳು ಕೊಡೋದು.
ಅಪ್ಪ ಅಮ್ಮನೇ ಕೆಲಸ ಕೊಡ್ತಾರೆ. ಹಾ, ಹೌದು,
ಆದ್ರೆ ಅವರು ಸಿಂಪಲ್ ಆಗಿ ಕೊಡ್ತಾರೆ, ಮಕ್ಕಳು ಏನ್ ಮಾಡಬಹುದೋ ಅಷ್ಟನ್ನೇ ಮಾಡಿಸ್ತಾರೆ.
ಎಷ್ಟೋ ಪ್ರಾಜೆಕ್ಟ್ಗಳು ನೋಡಿ, ಇವಾಗ ಹೊಸ ಹೊಸದ ಆವಿಷ್ಕಾರಗಳು ಈ ಸರ್ಕಾರಿ ಶಾಲೆಗಳು ಹಳ್ಳಿ ಮಕ್ಕಳು ಮಾಡಿದಂತ ಪ್ರಾಜೆಕ್ಟ್ಗಳನ್ನು ಯಾವ ಖಾಸಗಿ ಶಾಲೆ ಮಕ್ಕಳು ಮಾಡಿರಲ್ಲ. ಅವ್ರದ್ದೇನಿದ್ರು ಹೈ ಲೆವೆಲ್ ಥಿಂಕಿಂಗ್ ಅಂತ ಹೇಳ್ತೀವಲ್ಲ, ದೊಡ್ಡ ದೊಡ್ಡದಾಗಿ ಥಿಂಕ್ ಮಾಡ್ತಾರೆ. ಈ ಚಿಕ್ಕ ಸಣ್ಣ ಪುಟ್ಟದ್ದು ಜನಗಳಿಗೆ ಉಪಯೋಗ ಆಗುವಂತದ್ದು ಯಾವುದೂ ಇಲ್ಲ ಹೊರತು ಇವರು ಫುಲ್ ಅಬ್ರಾಡ್ ಆಗಿರ್ತಾರೆ ಹೊರತು.
ಹೌದು, ಥಿಂಕ್ ಹೈ ಅಂತಾನೆ ಹೇಳ್ತಾರೆ.
ಥಿಂಕ್ ಹೈ ಥಿಂಕ್ ಹೈ ಇರಬೇಕು, ಆದ್ರೆ ಥಿಂಕ್ ಹೈ ಇರಬೇಕು, ಅದು ಉಪಯೋಗ ಲೋವರ್ ಲೆವೆಲ್ ಇರಬೇಕು. ಎಷ್ಟು ಎಷ್ಟು ಸಾಮಾನ್ಯ ಜನರಿಗೆ ಎಟಕುವಂತ ಉಪಯೋಗ ಆಗ್ಬೇಕೆ ಹೊರತು ಯಾವುದೋ ಒಂದು ಉದ್ದೇಶ
ಫಾರಿನ್ಗೆ ಹೋಗಿ ಅವರನ್ನ ಅಲ್ಲಿ ನಾನು ಅಲ್ಲೆಲ್ಲೋ ಕೆಲಸ
ಅದು ಬೇಕಾಗಿಲ್ಲ. ಇಲ್ಲಿರೋ ಬಡ ಜನಗಳಿಗೆ ಉಪಯೋಗವಾಗುವ
ನಮ್ಮ ರಾಜ್ಯದಲ್ಲೇ ಅದು ಉಪಯೋಗಕ್ಕೆ ಬರೋ
ಬೇರೆ ಕಡೆ ಹೋಗಿ ಅಲ್ಲಿ ಸಾಧಿಸ್ಬೇಕು ಅನ್ನೋ ಬೈಕೆ ಇಲ್ಲ ಅಂದಾಗ ನಿಮ್ ಸರ್ಕಾರಿ ಶಾಲೆ ಸಾಕು ಅಂತ.
ಯಾಕೆ ನೀವು ಹೇಳ್ತಿರಲ್ಲ ಖಾಸಗಿ ಶಾಲೆಗೆ ಹೋಗ್ತಿರಲ್ಲ,
ಅವಶ್ಯಕತೆ ಇಲ್ಲ. ಮೊದಲು ನಮ್ಮನೆ ಬೆಳಗಿಸ್ಕೊಳ್ಳೋಣ, ಮೊದಲು ನಮ್ಮನೆ ಬೆಳಗಿಸ್ಕೊಳ್ಳೋಣ,
ಕಂಟಿನ್ಯೂ.
ಈಗ
ಇದರಲ್ಲಿ ಖಾಸಗಿ ಶಾಲೆಯಲ್ಲಿ ಓದ್ ಮಕ್ಕಳು ಮನೆ ಬೆಳಗಲ್ಲ ಅಂತ
ಯಾರು ಹೇಳಿಲ್ಲ. ಎಲ್ಲ ಫಾರಿನ್ ಹೋಗ್ಬೇಕಲ್ಲ ನೀವು,
ಅವರ ಕೆಲಸದ ಕ್ಷೇತ್ರ. ಹಾಗಾದ್ರೆ ಸರ್ಕಾರಿ ಶಾಲೆಯಲ್ಲಿ ಓದೋರು ಹಳ್ಳಿಗಳನ್ನ ಬಿಟ್ಟು ಅವ್ರ ಅಪ್ಪ ಅಮ್ಮನ ಬಿಟ್ಟು ಸಿಟಿಗೆ ಬಂದು ಬೇರೆ ಕೆಲಸ ಮಾಡೋದೇ ಇಲ್ವಾ?
ಮತ್ತ ಅದನ್ನ ಅಲ್ಲಿ ಸರ್ಕಾರಿ ಶಾಲೆಯಲ್ಲೇ ಓದಿ ಮಾಡ್ಬೋದಲ್ಲ, ನಿಮ್ ಖಾಸಗಿ
ಅಲ್ಲ. ನಾನು ಹೇಳ್ತಾ ಇರೋದು ಫಾರಿನ್ಗೆ ಹೋಗೋದು ಬೇಡ, ಹಳ್ಳಿಯಿಂದ ಸಿಟಿಗೆ ಬಂದು ಇರ್ತಾರೆ ತಾನೆ.
ಬರ್ತಾರೆ. ಹಾಗೆ ನಿಮ್ಮ ಖಾಸಗಿಯವರು ಸರ್ಕಾರಿ ಶಾಲೆಯಲ್ಲಿ ಓದಿ ಸಿಟಿಗೆ ಬರ್ಬೋದಲ್ವಾ? ನೀವು ಖಾಸಗಿಯಲ್ಲಿ ಓದಿ ಅಗತ್ಯ ಏನಿದೆ?
ಸ್ವಲ್ಪ ಕೇಳಿ, ಬೇರೆ ಸಿಟಿಗಳಲ್ಲಿ ಕೆಲಸ ಮಾಡ್ಬೇಕು, ಅದಕ್ಕಿಂತ ಹೈಯರ್ ಆಂಬಿಷನ್ ಇದ್ದು ನಾನು ಅಮೆರಿಕಾಗ್ ಹೋಗ್ಬೇಕು, ಅಲ್ಲಿ ಏನಾದ್ರು ಓದ್ಬೇಕು, ಆ ಬೈಕೆ ಇರೋದು ತಪ್ಪಲ್ಲ, ಅದು ದೇಶದ್ರೋಹ
ಓದೋದು ತಪ್ಪಲ್ಲ.
ಒಂದ್ ಸ್ವಲ್ಪ ಕೇಳಿ, ಆ ರೀತಿ ಓದಕ್ಕೆ ಬೇಕಾದ ಬುನಾದಿ ತಳಹದಿ ಮುಂಚಿಂದಾನೆ ಬೇಕು ಅಂತ ಪೇರೆಂಟ್ಸು ಬಯಸ್ತಾರೆ, ಮಕ್ಕಳು ಇರ್ತಾರೆ. ಒಂದ್ ನಿಮಿಷ. ಆಮೇಲೆ ಇನ್ನೇನೆಂದ್ರು ಬೆಳೆಯೋ ಮಕ್ಕಳು ಪರಿಸರ, ಪರಿಸರ ಇಂಪಾರ್ಟೆಂಟ್. ನಿಮಗೆ ನಾವು ನನಗಿಂತ ಚೆನ್ನಾಗಿ ಓದ್ತಾನೆ, ಬೇರೆ ಥರದಲ್ಲಿ ಮುಂದೆ ಇದ್ದಾನೆ ಅಂತ ನೋಡಿದಾಗ ಇವನಿಗೂ ಅದರಲ್ಲಿ ಓದಬೇಕು, ಆ ವಿಷಯ ಕಲಿಬೇಕು ಅನ್ನೋ ಆಸಕ್ತಿ ಹುಟ್ಟಿಸುತ್ತೆ. ಒಳ್ಳೆ ಮಕ್ ಅಂದರೆ ಸ್ವಲ್ಪ ಹೈ ಮಾರ್ಕ್ಸ್ ತಗೊಳ್ಳೋ ಬುದ್ಧಿವಂತರ ಮಕ್ಕಳ ಜೊತೆ ಇದ್ದಾಗ ಆ ರೀತಿಯ ಪೀರ್ ಪ್ರೆಷರ್, ಸಾಂಗತ್ಯ ದೊರೀಲಿ ಅನ್ನೋದು ಸಹ ಖಾಸಗಿ ಶಾಲೆಗಳಿಗೆ ಸೇರಿಸೋ ಒಂದು ಉದ್ದೇಶ ಆಗಿರುತ್ತೆ. ಯಾವತ್ತೂ ಮಕ್ಕಳು ಚಿಕ್ಕ ಮಕ್ಕಳಲ್ಲಿ ಒಳ್ಳೆ ಆಸೆಗಳು, ಹೈ ಆಂಬಿಷನ್ಸ್ ಬೆಳೆಸಿದ್ರೆ ಅವ್ರು ಮುಂದೆ ಹೋಗಕ್ ಜಲಸಿ ಖಂಡಿತ ಅಲ್ಲ, ಜಲಸಿ ಅಲ್ಲ, ಆರೋಗ್ಯಕರ ಕಾಂಪಿಟೇಷನ್ ಎಂದಿಗೂ ಜಲಸಿ ಆಗಲ್ಲ.
ಜಲಸು ಹುಟ್ಟಾಕ್ತಾ ಇದ್ದೀರಾ. ಮಕ್ಕಳಲ್ಲಿ ಜಲಸು ಉದ್ಭವ ಪೇರೆಂಟ್ಸ್ ಏನ್ ಹೇಳ್ತಾರೆ ನೋಡ್ ಮಗ, ಅವ್ನ್ ನೈಂಟಿ ನೈನ್ ತಗೊಂಡಿದ್ದಾನೆ, ನೀನ್ ನೀನ್ ಯಾಕೆ ಏಯ್ಟಿ ನೈನ್,
ಒಳ್ಳೇದಾಗಕ್ಕೆ ನೀನು ಆಯ್ತು.
ಏನ್ ಕುಂದು ಕೊರತೆಗಳು ಪಡ್ಕೊಂಡಿರ್ತಾರೋ ಅದನ್ನ ಮೀರಿ ಮಗು ಮಾಡ್ಬೇಕು ಅನ್ನೋದು
ಪ್ರೆಷರ್ ಮಾಡೋದು ತಪ್ಪು.
ಸರ್ಕಾರಿ ಶಾಲೆ ಮಕ್ಕಳಿಗೆ ಪ್ರೆಷರ್ ಇಲ್ಲ
ಪ್ರೆಷರ್
ಪ್ರೆಷರ್ ಅನ್ನೋದು ನೋಡಿ, ಇದು ಪ್ರೆಷರ್ ಅನ್ನೋದು ಪೋಷಕರಿಗೆ ಸಂಬಂಧಪಟ್ಟಿದ್ದು. ಅದು ಸರ್ಕಾರಿ ಶಾಲೆಯ ಮಕ್ಕಳು, ಸರ್ಕಾರಿ ಶಾಲೆಯ ಮಕ್ಕಳಿಗೂ ಪೇರೆಂಟ್ಸ್ ಪ್ರೆಷರ್ ಇರುತ್ತೆ, ಖಂಡಿತ ಇರುತ್ತೆ. ಏನೋ ಪ್ರೆಷರ್ ಇಲ್ಲದೆ
ಏನೋ ಶಾಲೆಯಲ್ಲಿ ಪೇರೆಂಟ್ಸ್ ಅನಕ್ಷರಸ್ಥರು ಅಂತಂದ್ರೂ ನಾವು ಸೇರಿಸ್ಕೊಳ್ತೀವಿ. ಅದೇ ಖಾಸಗಿ ಶಾಲೆಯಲ್ಲಿ ಪೇರೆಂಟ್ಸ್ ಗೆ ಡಬಲ್ ಡಿಗ್ರಿ ಇರಬೇಕು, ಇಬ್ರು ಉದ್ಯೋಗಸ್ಥರು ಇರ್ಬೇಕು. ಯಾಕಂದ್ರೆ ಇವ್ರು ಫೀಸ್ ಕಟ್ಟೋದು, ಡೊನೇಷನ್.
ಹೌದು ಮೇಡಮ್, ಅದಕ್ಕೇನೆ
ಅವ್ರು ಡಬಲ್ ಡಿಗ್ರಿ ಮಾಡ್ಕೊಂಡ್ರು
ಇಲ್ಲಿ ನಮಗೆ ಹಾಗಿಲ್ಲ.
ಅವ್ರು ಹೇಳೋದೇನು ಅಂತಂದ್ರೆ, ಈಗ ಪೇರೆಂಟ್ಸ್ ಅಪ್ಪ ಅಥವಾ ಅಮ್ಮ ಅಥವಾ ಅಪ್ಪ ಅಮ್ಮ ಇಬ್ರು ಕೆಲವೊಂದು ಶಾಲೆಯಲ್ಲಿ ಇಬ್ರು ಡಿಗ್ರಿ ಆಗಿದ್ರೆ ಮಾತ್ರನೇ ಮಗುಗೆ ಅಡ್ಮಿಷನ್,
ಅಭ್ಯಾಸವನ್ನ ನೋಡ್ಕೊಡೋದು.
ಹೌದು,
ಅಥವಾ ಇಬ್ರು ಡಿಗ್ರಿ ಆಗಿ ಮಗುಗೆ
ಹೌದೌದು,
ಯಾವುದೇ ಒಂದು ಪ್ರಾಜೆಕ್ಟ್ ಕೊಟ್ರು ಓಕೆ,
ಒಂದ್ ನಿಮಿಷ ಕಂಪ್ಲೀಟ್ ಮಾಡ್ತೀನಿ, ನಾನು ನನ್ನ ಪ್ರಶ್ನೆ ಕಂಪ್ಲೀಟ್ ಮಾಡ್ತೀನಿ. ಈಗ ಅಪ್ಪ ಅಮ್ಮ ಇಬ್ರು ಡಿಗ್ರಿ ಮಾಡಿದ್ರೇನೆ ಅಡ್ಮಿಷನ್, ಅಥವಾ ಅಪ್ಪ ಅಮ್ಮ ಡಿಗ್ರಿ ಮಾಡಿ ಮತ್ತೆ ಮಗುಗೆ ಕೂಡ ಒಂದ್ ಎಂಬತ್ತು ಪರ್ಸೆಂಟ್ ಇರಬೇಕು, ಎಂಬತ್ತೈದರ ಮೇಲೆ ದಾಟಿದ್ರೆ ಹಂಗಿದ್ರೆ ಅಡ್ಮಿಷನ್. ಅಂದ್ರೆ ಸಿದ್ಧಪಡಿಸಿದ ಆಹಾರಕ್ಕೆ ನೀವೇನು ಒಗ್ಗರಣೆ ಕೊಡ್ತೀರಾ ಅನ್ನೋದು ಅವ್ರ ಪ್ರಶ್ನೆ ಅಷ್ಟೇ.
ಖಂಡಿತವಾಗ್ಲು.
ಖಂಡಿತ.
ಇದು ಇದಕ್ಕೆ ನಿಮ್ಮ ಸಮರ್ಥನೆ ಏನು?
ಸಿದ್ಧಪಡಿಸಿದ ಆಹಾರ ಅನ್ನೋದಕ್ಕಿಂತ ಒಗ್ಗರಣೆ ಅನ್ನೋಕ್ಕಿಂತ ನಾವು ಈಗ ಅವರೇ ಅನಕ್ಷರಸ್ಥರು ಅಂತ ಹೇಳಿದ್ರು.
ಆಹಾರಕ್ಕೆ ಒಗ್ಗರಣೆ ಕೊಡೋಕೆ ನೀವೇ ಯಾಕೆ ಅನ್ನುವಂಥದ್ದು ಅವ್ರು ಹೇಳ್ತಿದ್ದಾರೆ. ಹ್ಮ್
ಮಗುಗೆ ನಾವು ಹಿಂಗೆ ಹೇಳಿದಾಗ ಮಗು ಹೋಗಿ ಪೇರೆಂಟ್ಸ್ ಏನ್ ಹೇಳುತ್ತೆ ಅಂದಾಗ ಪೇರೆಂಟ್ಸ್ಗೆ ಅರ್ಥ ಆಗದಿರುತ್ತೆ.
ಓಕೆ,
ಅರ್ಥ ಆಗುತ್ತಾ ಅಂತ ತಿಳ್ಕೊಂಡು ಅವ್ರು ಇದ್ ಮಾಡ್ತಾರೆ ಅಷ್ಟೇನೆ. ನಾವು ಹೇಳ್ ಕಳ್ಸೋದು ಅವ್ರಿಗೆ ಅರ್ಥ ಆಗುತ್ತಾ?
ಸೊ ಈಗ ಅಲ್ಲಿ ಅಲ್ಲಿ ಏನು ಹೋಮ್ವರ್ಕ್ ಕೊಟ್ರೆ ಅದನ್ನ ಅರ್ಥ ಮಾಡಿಸೋದಕ್ಕೆ ಅವ್ರಿಗೆ ಬೇಕು ಅಂತ
ಹೌದು, ಅದು ಅರ್ಥ ಮಾಡ್ಸೋದು ಹೌದು.
ಅಪ್ಪ
ಹೇಳ್ತೀರಾ.
ಯಾಕಂದ್ರೆ
ಅಮ್ಮಂಗೂ ಅರ್ಹತೆ ಇರಬೇಕು, ಬುದ್ಧಿ ಬುದ್ಧಿವಂತಿಕೆನೂ ಇರಬೇಕು.
ಹೌದು, ನೀವು ಹೇಳೋದು ಅರ್ಹತೆ ಇದ್ದು ಒಳ್ಳೆ ಓದಿದವ್ರನ್ನ ಮಾತ್ರ ಇನ್ನಷ್ಟು ಡೆವಲಪ್ ಮಾಡೋದು. ಪಾಪದ ಕೆಳಸ್ತರದ ಜನಗಳನ್ನು ನೀವು ಮೇಲೆತ್ತುವಂತ ಕೆಲಸ ಮಾಡ್ತಾ ಇಲ್ಲ.
ಏನ್ ಹೇಳಿಲ್ವಲ್ಲ, ಹಾಗಂತ ಹೇಳಿಲ್ಲ.
ಈಗ ಮಾಡ್ತಾ ಇದೀವಲ್ಲ,
ಖಾಸಗಿ ಶಾಲೆಗಳು ಯಾವತ್ತೂ ಮಾಡ್ತಾ ಇಲ್ಲ.
ಖಾಸ ಖಾಸಗಿ ಶಾಲೆ
ಕೊಡ್ತಾ ಇದೀವಲ್ಲ ಇವಾಗ.
ನಾವು ಸ್ಕೂಲಿಗೆ ಕಳ್ಸೋದ್ ಯಾಕೆ?
ಪೇರೆಂಟ್ಸ್ ಅನ್ಎಜುಕೇಟೆಡ್ ಅಂತಂದ್ರೆ ಗೌರ್ಮೆಂಟ್ ಸ್ಕೂಲೇ, ಪ್ರೈವೇಟ್ ಸ್ಕೂಲಲ್ಲಿ ಸೇರ್ಸೋದೇ ಇಲ್ಲ.
ಅಲ್ಲಿ ಟೀಚರ್ಗಳು ಹೇಳ್ಕೊಟ್ಟು ಅವನು ಬುದ್ಧಿವಂತ ಆಗಕ್ಕೆ ಅಲ್ವಾ?
ಈಗ ಹಳ್ಳಿ
ಅಲ್ಲಿ
ಖಾಸಗಿ
ಕಡೆಗಳು ನೋಡಿದ್ರೆ ಖಾಸಗಿ ಶಾಲೆಗಳೇ ಹೆಚ್ಚಾಗಿವೆ ಹೊರತು ಗೌರ್ಮೆಂಟ್ ಶಾಲೆಗಳು ಬಹಳ ಕಮ್ಮಿ.
ತಪ್ಪು. ಸರ್ಕಾರಿ ಶಾಲೆಗಳಲ್ಲಿ ಸ್ಟ್ರೆಂತ್ ಚೆನ್ನಾಗೂ ಇದೆ, ಹಳ್ಳಿ ಕಡೆ ಈಗಲೂ ಚೆನ್ನಾಗಿದೆ ಸ್ಟ್ರೆಂತ್ ಸರ್ಕಾರಿ ಶಾಲೆಗಳಲ್ಲಿ.
ಸರ್ಕಾರಿ ಇದೆ, ಸ್ಟ್ರೆಂತ್ ಇಲ್ಲ, ಸ್ಟ್ರೆಂತ್
ಆದ್ರೆ ಹೇಳೋದು ನಾವು ಖಾಸಗಿ ಶಾಲೆಗೆ ಸೇರ್ಸಿದ್ರೆ ಇನ್ನೂ ಚೆನ್ನಾಗಿರೋನು ನನ್ನ ಮಗ ನನ್ನ ಮಗಳು ಅಂತ ಹೇಳ್ತಾರೆ ಹೊರತಾಗಿ ಸರ್ಕಾರಿ ಶಾಲೆದು ಯಾರೂ
ಹೇಳೋದು. ಹಾ, ನಾನು ಹೋಗ್ಲಿಲ್ಲ, ನನ್ನ
ಅದು ಆ
ಹೇಳೋದಿಲ್ಲ.
ಮಗನಾದ್ರೂ ಹೋಗಿ ಖಾಸಗಿಯಲ್ಲಿ ಓದಿಲಿ.
ಮಕ್ಕಳ ಅವಶ್ಯಕತೆ ಯೋಗ್ಯತೆ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಸ್ಕೂಲಿಗೆ ಸೇರಿಸಿದ ತಕ್ಷಣಕ್ಕೆ ಮಗು ಓದ್ಬಿಡ್ತಾನೆ ಅನ್ನೋದಿಲ್ಲ. ಈಗ
ಅಲ್ಲಿ ವಾತಾವರಣ ಮಗುನ ಓದೋ ಹಂಗೆ ಮಾಡ್ತಾರೆ. ಅಲ್ಲಿ ಸ್ಪೆಷಲ್ ಐದೈದು ಮಕ್ಳಿಗೆ ಒಬ್ರೊಬ್ರು ಟೀಚರ್ ಇರ್ತಾರೆ ಅಲ್ಲಿ.
ವಾತಾವರಣ ಮುಖ್ಯ ಯಾವುದೇ ಆಗ್ಲಿ.
ಐದೈದು ಮಕ್ಳಿಗೆ ಎಲ್ಲಾ ಸಬ್ಜೆಕ್ಟ್ಗೂ ಐದೈದು ಮಕ್ಳಿಗೆ ಒಬ್ರೊಬ್ರು ತಗೊಂಡು ಸ್ಪೆಷಲ್ ಆಗಿ ಇಂಡಿವಿಜುವಲ್ ಅಟೆನ್ಷನ್ ತಗೊಂಡು ಮಾಡ್ತಾರೆ ಅಲ್ಲಿ.
ಅಷ್ಟೇ ಅಲ್ಲದೆ ಬರೀ ಓದಿನ ವಿಷಯ ಅಲ್ಲ, ಬೇರೆ ಬೇರೆ ಇರುತ್ತೆ, ಅದಕ್ಕೆ ಚಾರ್ಜ್ ಮಾಡ್ತಾರೆ, ಅದು ಬೇರೆ ಪ್ರಶ್ನೆ. ಆದ್ರೆ ಮಗುವಿನ ಇಂಟ್ರೆಸ್ಟ್, ಆಸಕ್ತಿ
ಅಲ್ಲ, ನಾವು ಒಂದ್ ಲಕ್ಷ ಫೀಸು
ಹೌದು,
ಯಾವುದ್ರಲ್ಲಿ ಇದೆ?
ಡೊನೇಷನ್ ಕಟ್ಟಿ ಮತ್ತೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಮಾಡೋ ಬದಲಿಗೆ
ಕುದುರೆಗೆ ಕಣ್ಣಿಗೆ ಹಿಂಗೆ ಜೀನ್ ಕಟ್ಬಿಟ್ಟು ಬಿಡ್ತಾರಲ್ಲ, ಆ ತರ ಮಾಡ್ತಾ ಇದ್ದೀರಾ ನೀವು.
ಆದ್ರೆ ಒಂದು ಗುರಿ ಸಾಧಿಸೋ ತನಕ ಆ ಕಡೆ ಈ ಕಡೆ ದೃಷ್ಟಿ
ಫೀಸ್ ಇಲ್ಲದೆ ಸ್ಕೂಲಿಗೆ ಸೇರಿಸಿ ಆ ಮಕ್ಳಿಗೆ ಬೇಕಿರೋ ಡ್ಯಾನ್ಸು,
ಅಲ್ಲೇ ಇರುತ್ತಲ್ಲ.
ಹೋಗ್ಬಾರ್ದು ಸರ್.
ಭರತನಾಟ್ಯ, ಡ್ರಾಯಿಂಗು ಎಲ್ಲ ಆಚೆ ಕಳಿಸ್ಬೋದಲ್ಲ.
ಕುದುರೆಗೆ ಗಮ್ಯ ಸೇರ್ಬೇಕಂದ್ರೆ ಕಡಿವಾಣನೂ ಇರ್ಬೇಕು, ರಿಕಾಪು
ಇಲ್ಲೂ ಕಲ್ಸಿ ಅಲ್ಲೂ ಕಲ್ಸಿ ಅದಕ್ಕೂ
ಮಗುವಿಗೆ
ಇರ್ಬೇಕು, ದೃಷ್ಟಿ ಕಣ್ಣು
ಫೀಸ್ ಕಟ್ಟಿ
ಮಗುವಿಗೆ
ಕಟ್ಟಲೇಬೇಕು.
ಯಾಕೆ ಬೇಕು?
ವಿಶಾಲವಾಗಿ ಯೋಚನೆ ಮಾಡುವಂತ ಶಕ್ತಿ ಕೊಡ್ಬೇಕು. ನೀವು ಈ ತರ ಕಟ್ಬಿಟ್ಟು ಇಷ್ಟನ್ನೇ ಓದು, ಇದಕ್ಕಿಂತ ಆ ಕಡೆ ಕಡೆ ತಿರುಗಬೇಡ ಅಂತ
ಆದ್ರೆ ಕೆಲವೊಮ್ಮೆ ಕೆಲವೊಮ್ಮೆ
ಇಲ್ಲ ಈಗ
ಹೇಳುವಂತ ಸಿಚುವೇಶನ್
ಕಾನ್ಸಂಟ್ರೇಷನ್
ಇಲ್ಲ ಈಗ
ನಿಮ್ಮದಾಗಿದೆ.
ಇಂಪಾರ್ಟೆಂಟ್.
ಮಕ್ಕಳು ಆತರ ಇಲ್ಲ, ಇಷ್ಟೇ ಹೋಗು ಅನ್ನೋ ಮಕ್ಕಳು ಆತರ ಇಲ್ಲ, ಪೇರೆಂಟ್ಸು ಆತರ ಇಲ್ಲ.
ಹೌದು ಹೌದು, ಯಾಕಂದ್ರೆ ಬೇರೆದಕ್ಕೆ ಸಮಯವೇ ಇಲ್ಲ ಅವರಿಗೆ, ಬೇರೆದಕ್ಕೆ ಸಮಯವೇ ಇಲ್ಲ.
ಯಾಕೆ ಸಮಯ ಇಲ್ಲ? ಸ್ಕೂಲಲ್ಲಿ, ಪ್ರೈವೇಟ್ ಸ್ಕೂಲಲ್ಲಿ ಎಲ್ಲ ಸ್ಪೋರ್ಟ್ಸ್ಗೆ ಎನ್ಕರೇಜ್ ಮಾಡ್ತಾರೆ, ಡ್ಯಾನ್ಸ್ಗೆ, ಜಿಮ್ನಾಸ್ಟಿಕ್ ಇದೆ, ಯೋಗ ಇದೆ, ಪ್ರತಿಯೊಂದು ಇದೆ ಖಾಸಗಿ
ಸ್ಟೀವ್ ಜಾಬ್ಸ್ ಅವರ ಹೇಳ್ದಾಗೆ
ಯೋಗ ಸರ್ಕಾರಿ ಶಾಲೆಯಲ್ಲೂ ಯೋಗ ಎಲ್ಲ ಇದೆ ಇವಾಗ.
ಶಾಲೆಗಳಲ್ಲಿ ಎಲ್ಲ ಅಲ್ಲೇನೆ. ಎಷ್ಟ್ ಜನ ಅದನ್ನ ಉಪಯೋಗಿಸ್ಕೊತಾ ಇದಾರೆ?
ನಾವು ನಾವು ಮಾಡಿದ್ಮೇಲೆ ನೀವು ಅನು ಅನು ಅನುಕರಿಸ್ತಿದ್ದೀರ ಅಷ್ಟೇನೆ.
ಅದನ್ನ ಎಷ್ಟ್ ಜನ ಉಪಯೋಗಿಸ್ಕೊತಾ ಇದಾರೆ? ಖಂಡಿತ ಇಲ್ಲ, ಅದು ಕಂಪಲ್ಸರಿ ಮಾಡಿಲ್ಲ ಇಲ್ಲಿ.
ದುಡ್ಡು ಕೊಟ್ರೆ ಪ್ರೈವೇಟ್ ಸ್ಕೂಲಲ್ಲಿ ಆದ್ರೆ ದುಡ್ಡು ಕೊಟ್ರೆ ಮಾತ್ರ ಅವೆಲ್ಲ ಉಪಯೋಗಿಸ್ಬಹುದು. ಆದ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ ಆ ತರ ಅಲ್ಲ, ಪ್ರತಿಯೊಬ್ಬ ಸೇರಿದವ್ರಿಗೆಲ್ಲ ಫ್ರೀ ಆಗೇನೆ ಹೇಳ್ಕೊಡ್ತಾರೆ.
ಆದ್ರೆ ಎಷ್ಟು ಮಟ್ಟಿಗೆ ಅದು ಉಪಯೋಗಿಸ್ಕೊತಾ ಇದಾರೆ, ಎಷ್ಟು ಮಟ್ಟಿಗೆ ಮುಂದೆ ಬಂದಿದ್ದಾರೆ ಅದ್ರಲ್ಲಿ?
ಡ್ಯಾನ್ಸ್ ಕ್ಲಾಸ್ ಸೇರೋದಕ್ಕೆ ಎಕ್ಸ್ಟ್ರಾ ಫೀಸು.
ಹಾ,
ಸ್ವಿಮ್ಮಿಂಗ್ಗೆ ಎಕ್ಸ್ಟ್ರಾ ಫೀಸು ಆ ಥರ ಅಲ್ಲಿ ಇರುತ್ತೆ.
ಎಸ್, ಓಕೆ ಚಂಬಾ ಮೇಡಮ್ ಹೇಳಿ ಆಗಿತ್ತಂದ್ರೆ ಇದು ಜೀವನ ಶೈಲಿ ಅನ್ನುವಂಥದ್ದು, ಒಂದು ಲೈಫ್ ಸ್ಟೈಲ್ ಅನ್ನುವಂಥದ್ದು. ಈಗ ನಾವು ನಾವೆಲ್ಲ ಒಂದು ಒಬ್ಬೊಬ್ಬರು ಒಂದೊಂದು ತರನಾದವರ ಆರ್ಥಿಕ ಒಂದು ಪರಿಸ್ಥಿತಿಯ ಮೇಲೆ ಅವರ ಲೈಫ್ ಸ್ಟೈಲ್ಗಳನ್ನ ಕಟ್ಕೊಂಡಿದ್ದಾರೆ. ಆದ್ರೆ ಒಂದು ಮಗು ನಾಳೆ ತನ್ನ ಒಂದು ಲೈಫ್ ಸ್ಟೈಲ್ನ ತಾನು ಕಟ್ಕೋಬೇಕು ಅಂತಂದ್ರೆ, ಅಥವಾ ತನಗೆ ಎಷ್ಟಿದೆಯೋ ಅಷ್ಟರಲ್ಲೇ ತಾನು ಜೀವನ ನಡೆಸಬೇಕು ಅನ್ನೋಂತಾಯ್ತು ಅಂತಂದ್ರೆ, ಅಂದ್ರೆ ನಾನು ಹೇಳ್ತಿರುವಂಥದ್ದು ಈಗ ಲೈಫ್ ಸ್ಟೈಲ್ ಅನ್ನುವಂಥದ್ದು ತುಂಬಾ ಅದ್ಧೂರಿಯಾಗಿನೋ ಅಥವಾ ನಮ್ಮಲ್ಲಿ ಎಷ್ಟಿದೆಯೋ ಅಷ್ಟೆಲ್ಲ ಅಚ್ಚುಕಟ್ಟಾಗಿ ನಾವು ನಡೆಸ್ಕೊಂಡು ಮುಂದೆ ನೋಡೋಣ ಅನ್ನುವಂಥದ್ದು, ಅಥವಾ ಹೇಗೆ ಬಂದ್ರೆ ನಾವೊಂದು ಅಡ್ಜಸ್ಟ್ ಆಗುವಂಥದ್ದು, ಈ ಈ ಒಂದು ಸ್ವಭಾವ ಸರ್ಕಾರಿ ಶಾಲೆಯಲ್ಲಿ ಓದಂಥ ಮಕ್ಕಳಿಗೆ ತುಂಬ ಬೇಗ ಅರ್ಥವಾಗ್ತಾ ಹೋಗುತ್ತೆ. ನಮ್ಮ ತಂದೆ ತಾಯಿಯ ಒಂದು ಆರ್ಥಿಕ ಪರಿಸ್ಥಿತಿ ಹೇಗಿದೆ ಅದಕ್ಕೆ ಒಗ್ಗಿಕೊಂಡು ನಾನು ಹೋಗಬೇಕಾಗುತ್ತೆ ವಿನಃ ನಾನು ಡಿಮಾಂಡ್ ಮಾಡಬಾರ್ದು, ನನ್ನದೇ ಆದಂಥ ಒಂದು ಲೈಫ್ ಸ್ಟೈಲ್ ಬೇರೆ ಇದೆ, ಅದಕ್ಕೆ ನೀವು ಸಪೋರ್ಟ್ ಮಾಡಿ ಅಂತ ಕೇಳಬಾರ್ದು. ಅಪ್ಪ ಅಲ್ಲಿ ದಿನ ಕಾಲ್ ನಡ್ಕೊಂಡು ಹೋಗಿ ಚಪ್ಪಲಿ ಹರಿಯೋವರೆಗೂ ಕೂಡ ನಡ್ಕೊಂಡು ಹೋಗಿ ಆಫೀಸಿಗೆ ಬರ್ತಾ ಇದ್ದಾನೆ, ಆದ್ರೂ ಮಗ ನನಗೆ ಎ ಒನ್ ಗಾಡಿನೇ ಬೇಕು ಅಂತ ಕೇಳ್ಕೊಳ್ತಾ ಹೋಗ್ತಾನೆ. ಸೊ ಇಂಥ ಡಿಮಾಂಡ್ಸ್ ಅಂದ್ರೆ ಮಕ್ಕಳಿಗೆಲ್ಲೋ ತಮ್ಮ ಲೈಫ್ ಸ್ಟೈಲ್ನ ತಾವು ಯಾವ ರೀತಿ ಇರಬೇಕು, ನಮ್ಮ ತಂದೆ ತಾಯಿನ ನೋಡಿ ನಾವು ಕಲಿಬೇಕು, ಅವ್ರಿಗೂ ನಾವು ಸಪೋರ್ಟ್ ಮಾಡಬೇಕು, ಸ್ಪಂದಿಸಬೇಕು ಅನ್ನುವಂತಹ ಒಂದು ಬುದ್ಧಿನೇ ಇರೋದಿಲ್ಲ ಅವ್ರಿಗೆ. ಆ ಬುದ್ಧಿ ನೋಡ್ಕೊಂಡು ತುಂಬಾ ಕೆಳಮಟ್ಟದಲ್ಲಿರುತ್ತೆ ಖಾಸಗಿ ಶಾಲೆ ಮಕ್ಕಳಿಗೆ. ಅದನ್ನ ಯೋಚನೆ ಮಾಡುವಂತಹ ಒಂದು ವಿಷನ್ ಅನ್ನುವಂಥದ್ದು ಇರೋದಿಲ್ಲ ಅಂತ ಅವ್ರು ಹೇಳ್ತಾರೆ.
ಇಲ್ಲ ಇಲ್ಲ, ಖಾಸಗಿ ಶಾಲೆ ಓದೋ ಮಕ್ಕಳಲ್ಲಿ ಬುದ್ಧಿ ಆ ಥರ ಇರಲ್ಲ ಅಂತ ನೀವು ಹೇಳೋದಕ್ಕಾಗಲ್ಲ.
ಹ್ಮ್ ಹ್ಮ್ ನಿಮ್ ನಿಮ್ ತಂಡದವ್ರು ಹೇಳ್ತಾ ಇದ್ದಾರೆ.
ಯಾಕಂದ್ರೆ ಮನೇಲಿ ವಾತಾವರಣ, ಹಾಂ ಮನೇಲಿ ವಾತಾವರಣ ಅವರು ಅಪ್ಪ ಅಮ್ಮ ಹೆಂಗಿರ್ತಾರೋ ಅದು ನೋಡಿಕೊಂಡೇ ಇವರು ಬೆಳೀತಾರೆ.
ಹ್ಮ್ ಓಕೆ
ಅಪ್ಪ ಅಮ್ಮ ಒಂದು ಲೆವೆಲಲ್ಲೇ ಒಂದು ಮಗುನ ಹೇಗೆ ಮುಂದೆ ತರಬೇಕು ಅನ್ನೋ ತಕ್ಕ ಮಟ್ಟಿಗೆ ಇರ್ತಾರೆ. ಆದರೆ ಮಗುಗೆ ಯಾವುದೇ ಹೊರೆ ಮಾಡಿರಲ್ಲ.
ಓಕೆ
ಬುದ್ಧಿವಂತ ತಂದೆ ತಾಯಿ ಯಾವತ್ತೂ ಮಗುಗೆ ರಿಸ್ಟ್ರಿಕ್ಷನ್ಸ್ ಮಾಡೋದಿಲ್ಲ.
ಓಕೆ
ಆ ಮಗು ಏನು ಮಾಡುತ್ತೆ ಅದು ಎನ್ಕರೇಜ್ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ಅಲ್ಲಿ ಬುದ್ಧಿಮಟ್ಟ ಅನ್ನೋದು ಒಂದು ಮಗು ಇಂಡಿ ಒಂದೊಂದು ಮಗು ಮೇಲೆ ಡಿಪೆಂಡ್ ಆಗಿರುತ್ತೆ.
ಒಳ್ಳೇದಕ್ಕೆ ಪ್ರಾಮುಖ್ಯತೆ ಕೊಟ್ಟಂಗೆ
ಓಕೆ
ಒಳ್ ಹೇಳ ಅವಕ್ಕೆ ಗೊತ್ತಾಗಿರುತ್ತೆ ಯಾವ್ದು ತಪ್ಪು ಅಂತ.
ಅಂದ್ರೆ ತಂದೆ ತಾಯಿಗಳು ಮನೇಲಿ ಎಷ್ಟೇ ಏನೇ ಹೇಳಿದ್ರು ಹೊರಗಡೆ ಖಾಸಗಿ ಸ್ಕೂಲಲ್ಲಿ ಓದೋ ಮಕ್ಕಳು ಆ ಬೇರೆ ಮಕ್ಕಳನ್ನ ನೋಡ್ಬಿಟ್ಟು ಕಲಿಯೋದು ಜಾಸ್ತಿ ಇರುತ್ತೆ. ಆ ಅವ್ರು ಅದೇನೋ ತಗೊಂಡ್ರು, ಇವ್ರು ಇದೇನೋ ಮಾಡಿದ್ರು ಅಂತ. ಹಾ ಹೌದು, ಇಲ್ಲ ಇಲ್ಲ, ಸರ್ಕಾರಿ ಶಾಲೆಯಲ್ಲಿ ಆ ಥರ ಬರೋದಕ್ಕೆ ಸಾಧ್ಯ ಇಲ್ಲ.
ಅದು ಅದು ಸರ್ಕಾರ ಇಲ್ಲ, ಅದು
ಇಲ್ಲ,
ಅಲ್ಲ, ಏನ್
ಹಂಗೆ
ಅದೆಲ್ಲ ಎಲ್ಲ
ಒಟ್ಟಾರೆ ಏನ್ ಏನ್
ಹೇಳ್ಬೇಡಿ, ಮಕ್ಕಳು ಮನಸ್ಸು ಅದರಲ್ಲಿ ಸರ್ಕಾರಿ ಶಾಲೆ ಇದು ಅಂತ
ಅಂದ್ರೆ ಆ ಲೆವೆಲ್
ಅಲ್ಲ, ನಾನು
ಇರಲ್ಲ
ಆ ಥರ ಇರುತ್ತೆ.
ಹೇಳ್ತಿರೋದೇನು,
ಮೇಡಮ್ ಅಲ್ಲಿ.
ಇಲ್ಲಿ ಸರ್ಕಾರಿ
ಅವ್ರ ಪ್ರಶ್ನೆ ಏನು ಅಂತಂದ್ರೆ, ಈ ಡಿಮಾಂಡ್ ಮಾಡ್ತಾರಲ್ಲ, ಆ ಡಿಮಾಂಡ್ ಮಾಡಿದ್ರೆ ನಮ್ ಕೈಲಿ ಆದ್ರೆ ನಾವು ಕೊಡಿಸ್ತೀವಿ, ಯಾರೇ ಮಕ್ಕಳಾಗ್ಲಿ, ಖಾಸಗಿ ಶಾಲೆ ಇರ್ಲಿ ಸರ್ಕಾರಿ ಶಾಲೆ ಇರ್ಲಿ. ಪ್ರಶ್ನೆ ತುಂಬಾ ಸುಲಭವಾಗಿದೆ, ತುಂಬಾ ಸರಳವಾಗಿದೆ. ಏನು ಅಂತಂದ್ರೆ, ಅವ್ರು ಡಿಮಾಂಡ್ ಮಾಡೋದನ್ನ ನಾವು ಕೊಡ್ಸಿಲ್ಲ ಅಂತಂದಾಗ ಅದನ್ನ ಅವ್ರಿಗೆ ಅರಗಿಸ್ಕೊಳ್ಳುವಂತ ಶಕ್ತಿ ಇರಲ್ಲ. ಅವ್ರು ಏನ್ ಮಾಡ್ತಾರೆ ಅಂತ ಅದಕ್ಕೆ ತಪ್ಪುದಾರಿ ಹಿಡಿತಾರೆ. ನಾನ್ ಕೇಳಿದ್ ಕೊಡ್ಸಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ನಾನ್ ಕೇಳಿದ್ ಕೊಡ್ಸಿಲ್ಲ ಅಂತ ಮನೆ ಬಿಟ್ಟು ಹೋಗ್ತಾರೆ. ಆದ್ರೆ ಅದನ್ನ ಸ್ವಲ್ಪ ದೂರದ ಆಲೋಚನೆ ಆಗಿ ಒಂದ್ ಸ್ವಲ್ಪ ಆಳವಾಗಿ ಯೋಚನೆ ಮಾಡುವಂತ ಶಕ್ತಿ ಮಕ್ಕಳಿಗೆ ಇರೋದಿಲ್ಲ. ಸೊ ಇವಾಗ ಏನ್ ನೇರವಾಗಿ ಏನ್ ಕಾಣೋದು ಅದನ್ನ ಜಡ್ಜ್ ಮಾಡ್ಬಿಡ್ತಾರೆ ಅಂತ ಅವ್ರು ಹೇಳೋದು.
ಇಲ್ಲ, ಇಲ್ಲೇನಾಗುತ್ತೆ ಅವ್ರಿಗೆ ಗದ್ದು ಹೋಗಬೇಕು ಅನ್ನೋದಿರಲ್ಲ.
ಹ್ಮ್
ಮನೇಲಿ ಅವ್ರಿಗೆ ಇರೋ ಹಾಗೆ ಇರುತ್ತೆ, ಕೊಡೋ ಕೆಪಾಸಿಟಿ ಇರುತ್ತೆ ಮಕ್ಕಳಿಗೆ.
ಓಕೆ ಓಕೆ
ಅವ್ರಿಗೆ ಅವ್ರು ಕೇಳಿದ್ದಕ್ಕಿಂತ ಇವರೇ ತಂದ್ಕೊಟ್ಬಿಡೋ ಅಷ್ಟು ಇರುತ್ತೆ. ಹಾಗಾಗಿ ತಪ್ಪುದಾರಿ ಹಿಡಿಯೋ ಮಕ್ಕಳ ತುಂಬ ಕಡಿಮೆ ಖಾಸಗಿ
ಹ್ಮ್
ಕೊಟ್ಟಿಲ್ಲ ಅಂದ್ರೆ ಬೇಗ
ಶಾಲೆಯಲ್ಲಿ.
ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ನಾವು ಬೆಳೆಸ್ತೀವಿ.
ಡಿಪ್ರೆಷನ್ಗೂ ಬೇಗ ಹೋಗ್ತಾರೆ.
ಹ್ಮ್
ಸೆಲ್ಫ್ ಕಾನ್ಫಿಡೆನ್ಸ್
ಕೊಟ್ಟಿಲ್ಲ ಅಂದ್ರೆ ಬೇಗ ಡಿಪ್ರೆಷನ್ಗೂ ಬೇಗನೆ ಹೋಗ್ಬಿಡ್ತಾರೆ ಸರ್ಕ ಖಾಸಗಿ ಮಕ್ಕಳು. ಆದ್ರೆ ಸರ್ಕಾರಿ ಮಕ್ಕಳು ಹಂಗಲ್ಲ, ಜಗಳ ಮಾಡ್ಕೊಂಡ್ಬಿಟ್ಟು ಅಮ್ಮ ಎರಡು ಮರು ದಿವಸ ತಣ್ಣಗಾಗ್ತಾರೆ.
ಅದನ್ನ ಕಲಿಸ್ತಾರೆ ಸರ್ಕಾರಿ ಶಾಲೆಯಲ್ಲಿ.
ಹಾ ಹೌದು ಹೌದು,
ಓಕೆ
ಇದನ್ನ ಕಲಿಸೋದು ಅಂತ ಅಲ್ಲ, ಖಾಸಗಿ ಖಾಸಗಿ
ಯಾಕಂದ್ರೆ ಹಾ ಖಾಸಗಿ ಶಾಲೆಯಲ್ಲಿ ಡಿಪ್ರೆಷನ್ ಜಾಸ್ತಿ ಬಂದ್ಬಿಡ್ತದೆ. ಏನು ನಾನು ಕೇಳಿದೆ ಕೊಟ್ಟಿಲ್ಲ ಅಂತ.
ಹೌದು,
ಸರ್ಕಾರಿ ಶಾಲೆಯಲ್ಲಿ ಆ ವಾತಾವರಣ
ಒಂದು
ಕೌನ್ಸೆಲಿಂಗ್ ಅನ್ನೋ ಅಂಥದ್ದು.
ನೋಡಿನೇ ಕಲಿತಾರೆ, ವಾತಾವರಣ ನೋಡಿನೇ ಕಲಿತಾರೆ ಆ ತರ.
ನಿಮಿಷ, ಅವ್ರು ಅವ್ರು ಹೇಳ್ತಾರೆ.
ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಧೈರ್ಯ, ಆತ್ಮಸ್ಥೈರ್ಯ
ಇಲ್ಲೂ ಇಲ್ಲೂ ಒಳ್ಳೆ ವಾತಾವರಣನೇ ಇರುತ್ತೆ. ಇಲ್ಲೂ ನೀನು ಯಾರೋ ತಗೋತಾರೆ ನೀನು ತಗೋ ಅಂತ ಹೇಳ್ಕೊಡಲ್ಲ ಇಲ್ಲಿ ಖಾಸಗಿ ಶಾಲೆಯಲ್ಲಿ.
ಇಲ್ಲ, ಅಲ್ಲಿ ವಾತಾವರಣ ಅದೇ ತರನೇ ಬರುತ್ತೆ.
ಇಲ್ಲ, ಖಂಡಿತ ಇರಲ್ಲ,
ಎಲ್ಲಾ ಮಕ್ಕಳು ಹೈ
ಇಲ್ಲಿ
ಖಂಡಿತ ಇರಲ್ಲ.
ಲೆವೆಲ್ ಅಲ್ಲೇ ಓದ್ತಾರೆ,
ಇಲ್ಲಿ ಮನೆ
ಕಾಂಪಿಟೇಷನ್ನು
ಲೆವೆಲ್
ಮೊದಲು
ಹೇಗೆ ಅಂದ್ರೆ
ಓದ್ತಾರೆ,
ಓದೋದಕ್ಕಿರುತ್ತೆ, ಮನೆದು
ಸ್ಟೇಟಸ್ ತೋರಿಸ್ಕೊಳ್ಬೇಕು.
ಸ್ಟೇಟಸ್ ತೋರ್ಸ್.
ಅದು ಮನೆದಕ್ಕೆ
ಹೌದು, ಕರೆಕ್ಟ್.
ಇಲ್ಲಿ
ಅನ್ವಯಿಸುತ್ತೆ ಹೊರತಾಗಿ ಶಾಲೆಗಳಲ್ಲಿ ಬರೋದಿಲ್ಲ ಅದು. ಶಾಲೆಗಳಲ್ಲಿ ಮಕ್ಕಳು
ದಿನ ಪೂರ್ತಿ ಸ್ಕೂಲಲ್ಲೇ ಇರ್ತಾರಲ್ಲ, ಮನೇಲಿ ಬಂದ್ ಮಲ್ಕೋಬೇಕಷ್ಟೇ. ಅವ್ರು ಹೋಮ್ ವರ್ಕ್ ಮಾಡೋದ್ರಲ್ಲೇ ಮುಳುಗೋಗಿರ್ತಾರೆ, ಇನ್ನೇನ್ ಮನೆದೆಲ್ಲ ನೋಡ್ತಾರೆ ಮಕ್ಕಳುಗಳು ಅಲ್ವಾ?
ಯಾ ಹೋಮ್ವರ್ಕು ಅಂದರೆ ಹೋಮ್ವರ್ಕಿಗಿಂತ ಹೋಮ್ವರ್ಕಿಗೆ ಯಾರೋ ಬರೆಯೋದಕ್ಕೆ ಕೊಡೋದಿಲ್ಲ, ಅವ್ರಿಗೆ ಅಸೈನ್ಮೆಂಟ್ ಪ್ರಾಜೆಕ್ಟ್ ಅಂತಲೇ ಕೊಡ್ತಾರೆ, ಅವರೇ ಮಾಡೋದಕ್ಕೆ.
ಅಷ್ಟು ಹೋಮ್ ವರ್ಕ್ ಕೊಟ್ಟಿರ್ತೀರಾ. ಇಲ್ಲ, ಖಾಸಗಿ ಶಾಲೆಯಲ್ಲಿ ಅದೇ ಆಗೋದು. ಅದೇ ಅಷ್ಟರಲ್ಲೇ ಅದು ಏನೇ
ಇದು ಅವ್ರು ಮಾಡೋ ಕೆಪಾಸಿಟಿ ಇರುತ್ತೆ ಅಲ್ಲಿ.
ಡಿಪ್ರೆಷನ್ನು ಕಾಂಪಿಟೇಷನ್ನು ಅನ್ನೋದಕ್ಕೆ ಖಾಸಗಿ ಶಾಲೆ ಇವತ್ತಿನ ದಿವಸ ಪರ್ಯಾಯ ಪದ ಆಗಿದೆ.
ಮಕ್ಕಳು ಮಕ್ಕಳು ಸ್ಕೂಲಲ್ಲಿ ನೋಡಿ ಕಲಿಯೋದೇ ಜಾಸ್ತಿ. ಹೌದು,
ಇಲ್ಲ ಇಲ್ಲ, ಖಂಡಿತ ಮಕ್ಕಳಿಗೆ
ಅಷ್ಟು ಖಂಡಿತ ಇಲ್ಲ ಇಲ್ಲ.
ಡಿಪ್ರೆಷನ್ ಡಿಪ್ರೆಷನ್ ಒಪ್ಪೋದಿಲ್ಲ.
ಖಾಸಗಿ ಖಾಸಗಿ ಶಾಲೆ
ಕೌನ್ಸೆಲಿಂಗ್ ಅನ್ನೋ ವರ್ಡು ಕೌನ್ಸೆಲಿಂಗ್ ಅನ್ನೋ ವರ್ಡು ಪ್ರತಿಯೊಂದು ಖಾಸಗಿ ಶಾಲೆಯಲ್ಲಿ ತುಂಬಾ ಬಳಸ್ತಾರೆ.
ಬಂದಿದ್ದೆ ಅಲ್ಲಿ, ಬಂದಿದ್ದೆ ಖಾಸಗಿ ಶಾಲೆಯಲ್ಲೂ ಇದೆ. ಹೌದು, ಕಡಿಮೆ ಕಡಿಮೆ.
ಸರ್ಕಾರಿ ಶಾಲೆಯಲ್ಲಿ ಕೌನ್ಸೆಲಿಂಗ್ ಅಂತ ಹೇಳಲ್ಲ. ನಿಮ್ಮ ಅಪ್ಪ ಅಮ್ಮನ್ ಕರ್ಕೊಂಡ್ ಬಾ, ನಮ್ ಅಲ್ಲಲ್ಲ ಏನಕ್ಕಾಗತ್ತೆ ಅಂತ ಕೇಳಿ.
ನೀವ್ ಹೇಳಿದ್ರಲ್ಲ ಮೇಡಮ್, ಈಗ ಡಿಪ್ರೆಷನ್ ಡಿಪ್ರೆಷನ್ ಅಂತ ಹೇಳ್ತಾ ಇದೀರಲ್ಲ, ಅದಾಗ್ಬಾರ್ದು ಅಂತಾನೆ ನಾವು ನಾವು ಅದ್ ಅದಾಗ್ಬಾರ್ದು ಅಂತಾನೆ ಕೌನ್ಸಿಲಿಂಗ್ ನಡೆಸ್ತಾ ಇದೀವಿ.
ಪ್ರೆಷರು ಪ್ರೆಷರು ಪ್ರೆಷರು.
ಅದೇ
ಒಂಬತ್ತನೇ ಕ್ಲಾಸ್
ಒಬ್ ದಮ್
ಅದು ಹುಟ್ಟುಕೊಂಡಿದ್ದೇ ಖಾಸಗಿ ಶಾಲೆಯಲ್ಲಿ.
ಒಂದ್ ಲಕ್ಷ್ಮಿ ಅವರೇ, ಎಂಟನೇ ಕ್ಲಾಸ್ ಇರಿ ಸರ್, ಎಂಟನೇ ಕ್ಲಾಸ್ ಮಗುಗೆ ಒಂಬತ್ತನೇ ಕ್ಲಾಸಿನ ಪಾಠ ಮಾಡಿ ಒಂಬತ್ತನೇ ಕ್ಲಾಸ್ ಎಕ್ಸಾಮ್ ಮುಗಿಸ್ತಾರೆ.
ಒಬ್ಬ ಅಮ್ಮ ಅಪ್ಪ ಅಮ್ಮ ಎಜುಕೇಟೆಡ್ ಆಗಿದ್ರೆ
ಒಂಬತ್ತು ಹತ್ತು ಎರಡು ವರ್ಷ ಹತ್ತನೇ ಕ್ಲಾಸಿನ ಪಾಠ ಮಾಡ್ತಾರೆ. ಏನಕ್ಕೆ? ಪಕ್ಕ ಬರಬೇಕು ಪರ್ಸೆಂಟೇಜು ಸ್ಕೂಲಿಗೆ. ನಿಮ್ಮ ಮಗು ತಿಂತ ಓಹೋ ಬೆಳಿಗ್ಗೆ ಏಳು ಗಂಟೆಗೆ ಬಸ್ ಸ್ಟಾಪ್ ಅಲ್ಲಿ ಇರ್ತಾರೆ, ಸ್ಕೂಲ್ ವ್ಯಾನ್ ಬರುತ್ತೆ, ತುಂಬ್ಕೊಂಡು ಹೋಗ್ತಾರೆ,
ಹೌದು ಹೌದು,
ಮೇಡಮ್, ಆ ಮಗು ಆ ಆ ಮಗು ಏನು ಓದ್ತಾ ಇದೆ ಅದ್ರ ಮೇಲೆ, ಆ ಕೆಪಾಸಿಟಿ ಮೇಲೆ ಆರ
ತಿರ್ಗಿ ರಾತ್ರಿ ಎಂಟು ಗಂಟೆ ಎಂಟೂವರೆ ಕರ್ಕೊಂಡ್ ಬಂದ್ಬಿಡ್ತಾರೆ. ಎರಡು ವರ್ಷ ಓದೋಂಥದ್ದು ಏನಿದೆ ಹತ್ತನೇ ಕ್ಲಾಸಿಗೆ?
ಹೌದು, ಅದು ಸೆಂಟ್ರಲ್.
ಒಂದ್
ಗೌರ್ಮೆಂಟ್ ಸಿಲೆಬಸ್ ನಲ್ಲಿ ಇಲ್ಲ ಅಲ್ಲ, ಗೌರ್ಮೆಂಟ್ ಸ್ಕೂಲ್ ನಲ್ಲಿ ಮತ್ತೆ ಏನಕ್ಕೆ ಎರಡು ವರ್ಷ ಓದಿಸ್ತಲ್ಲ?
ನಾನು ಹೇಳಿದೆ ಗೌರ್ಮೆಂಟ್ ಸ್ಕೂಲಲ್ಲಿ ಆಯ್ಕೆಗಳಿಲ್ಲ, ಗೌರ್ಮೆಂಟ್ ಶಾಲೆಗಳಲ್ಲಿ ಆಯ್ಕೆಗಳಿಲ್ಲ. ಇಲ್ಲ ಆಯ್ಕೆ ಇದೆ, ಆ ಮಗು ಆಯ್ಕೆ ಮಾಡ್ಕೊಂಡಿದೆ ಅದನ್ನ, ಅದನ್ನ
ಅಲ್ಲ ಅಲ್ಲ, ನೀವು
ಆ ಮಗು ಆಯ್ಕೆ
ಎಫರ್ಟ್ ಹಾಕ್ಲೇಬೇಕು ಅವಾಗ.
ಆವಾಗ ಆವಾಗ ನಿಮ್ದಲ್ಲಿ ಆ ಅಪ್ಪ ಅಮ್ಮ
ಮಾಡ್ಕೊಂಡಿಲ್ಲ, ಅಪ್ಪ ಅಮ್ಮ ಆಯ್ಕೆ ಮಾಡಿರೋದು.
ಎಫರ್ಟ್
ಮಾಡಿರೋದು.
ಹ್ಮ್
ನಿಮ್ಮ ಮಗುಗೆ ನೀವು ಎರಡು ವರ್ಷ ಒಂದೇ ಸಬ್ಜೆಕ್ಟ್ ಕಲ್ಸೋಂಥದ್ದು ಏನಿದೆ?
ಎಲ್ಲಾದು ಅಪ್ಪ ಅಮ್ಮಂಗೆ ಹೇಳ್ಬೇಡಿ.
ಎಫರ್ಟ್
ಒಂಬತ್ತನೇ ಕ್ಲಾಸು ಹತ್ತನೇ ಕ್ಲಾಸು ಎರಡು ವರ್ಷದ ಪಾಠನ ಎರಡು ವರ್ಷ ಮಾಡ್ತಾ ಇಲ್ಲ. ಒಂಬತ್ತನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ಮುಗಿಯೋವರೆಗೆ
ಮೇಡಮ್ ಒಂದ್ ನಿಮಿಷ ಕೇಳಿ,
ಹೌದು ಹೌದೌದು
ಇಲ್ಲ ಅದು
ಆಗಿರ್ ಅದು ಚೆನ್ನಾಗಿ ತಲೆಗೆ
ಇಲ್ಲ, ಇದು ನೂರಕ್ಕೆ ಎಂಬತ್ತೈದು ಖಾಸಗಿ ಶಾಲೆಯಲ್ಲಿ ನಡೀತಾ ಇರೋದು.
ಖಾಸಗಿ ಶಾಲೆಗಳು ಮಾಡೋ ಅಂತ ಇದು
ನೂರಕ್ಕೆ ಎಂಬತ್ತೈದು ಖಾಸಗಿ
ನೀವು
ಅಲ್ಲ,
ಶಾಲೆಯಲ್ಲಿ
ಚೆನ್ನಾಗಿ ಕಲೀಲಿ ಅಂತ ಹೇಳಿದ್ದನ್ನೇ ಹೇಳೋದ್ರಲ್ಲಿ ಪುನರಾವರ್ತನೆ ಮಾಡೋದ್ರಲ್ಲಿ ಅವಶ್ಯಕತೆ ಇಲ್ಲ.
ಹಾ
ಹಾಗಾದ್ರೆ ಸರ್ಕಾರಿ ಶಾಲೆಯಲ್ಲಿ ಪುನರಾವರ್ತನೆ ಮಾಡೋದೇ ಇಲ್ವಾ? ಇವರ ಪುನರಾವರ್ತನೆ ಮೆಥಡ್ ಬೇರೆ ಇದೆ.
ಆ ಒಂಬತ್ತನೇ ಕ್ಲಾಸಿನ ಪಾಠ ಒಂಬತ್ತನೇ ಕ್ಲಾಸಿಗೆ ಮಾಡ್ತಾರೆ, ಹತ್ತನೇ ಕ್ಲಾಸ್ ಪಾಠ ಹತ್ತನೇ ಕ್ಲಾಸ್.
ಒಂಬತ್ತನೇ ಕ್ಲಾಸಿಗೆ ಅಲ್ಲೇ ಮುಗ್ದೋಗುತ್ತೆ, ಮುಗ್ದೋಗುತ್ತೆ.
ನೀವು ಸ್ಟ್ಯಾಟ್ಸ್ ನೀವು ಸ್ಟ್ಯಾಟ್ಸ್ ನೋಡಿ, ನೀವು ಸ್ಟ್ಯಾಟ್ಸ್ ನೋಡಿ ಮಾತಾಡಿ.
ಆ ವಾದ ನಾವು ಒಪ್ಕೊಳ್ಳಲ್ಲ ಮೇಡಮ್. ನೀವು
ಎಂಟನೇ ಕ್ಲಾಸಲ್ಲಿ ಎಂಟನೇ ಕ್ಲಾಸ್ ಅರ್ಧಕ್ಕೆ ಮುಗ್ದೋಗುತ್ತೆ, ಒಂಬತ್ತನೇ ಕ್ಲಾಸ್ ಅರ್ಧಕ್ಕೆ ಮುಗ್ದೋಗುತ್ತೆ.
ಹೌದು ಹೌದು.
ಒಂಬತ್ತು ಹತ್ತು ಎರಡು ವರ್ಷ ಹತ್ತನೇ ಕ್ಲಾಸ್ ಪಾಠ ಮಾಡ್ತಾರೆ.
ಹೌದು,
ಖಂಡಿತ ಇಲ್ಲ.
ಯಾಕೆ ದದ್ದ ಮಗಳ ಮಕ್ಕಳು ಕೈದಿಗಳ ಹಂಗೆ ಬೆಳಿಗ್ಗೆ ಎಂಟರಿಂದ ರಾತ್ರಿ ಎಂಟರ ತನಕ ಕೂಡ ಇಲ್ಲ ಇಲ್ಲ.
ಇಲ್ಲ ಇಲ್ಲ, ನೀವ ತಪ್ಪು
ಫುಲ್ಲು ಟೆಂತ್ ಅಲ್ಲಿ ರಿಸಲ್ಟ್ ಬರಬೇಕು
ನೀವು
ತಿಳ್ಕೊಂಡಿದೀರ, ತಪ್ಪು ತಿಳ್ಕೊಂಡಿದೀರ.
ಅಂದ್ರೆ ನೈನ್ತಿಂದ ಲೋಡ್ ಕೊಟ್ಟು ಕೊಟ್ಟು
ಅದು
ಬರೀ
ಮೇಡಮ್ ಅವರ
ಇಲ್ಲ,
ಕೊಟ್ಟು
ಬುಕ್ಸು. ಡಿಪ್ರೆಷನ್ ಅಂತಂದ್ರೆ ಅಲ್ಲೇ ಶುರು ಆಗೋದು.
ಖಂಡಿತ.
ಏನಿಲ್ಲ, ಖಂಡಿತ
ತೊಂಬತ್ತೈದು ಪರ್ಸೆಂಟ್ ಕಮ್ಮಿ ಬರೋ ಹಾಗಿಲ್ಲ.
ಡಿಪ್ರೆಷನ್ ಎಲ್ಲಾ ಮಕ್ಳಿಗೂ ಆಗೋದಿಲ್ಲ.
ಡಿಪ್ರೆಷನ್ ಬರೋ ಎಲ್ಲಾ ಮಕ್ಳಿಗೂ ಬರೋದಿಲ್ಲ.
ಖಾಸಗಿ ಶಾಲೆಯಲ್ಲಿ ಓದ್ತಿರೋ ಎಲ್ಲಾ ಮಕ್ಳಿಗೂ ಡಿಪ್ರೆಷನ್ ಆಗೋದಿಲ್ಲ.
ಎರಡು ವರ್ಷ ಕಲ್ಸೋಂಥದ್ದು ಏನಿದೆ ಅಂತ
ಕಲಿತ್ರೆ
ಮತ್ತೆ ಕೊನೆಯಲ್ಲಿ ಮನೆಯಲ್ಲೂ ಅದೇ,
ಕಲ್ಸೋಂಥದ್ದು
ಪುನರಾವರ್ತನೆ ಆಗತ್ತೆ ಮೇಡಮ್.
ಮನೆಯಲ್ಲೂ ಅದೇ, ನನ್ನ ಮಗ ಈ ಸಾರಿ ಎಸ್ ಎಲ್ ಸಿ ಇಷ್ಟು ಬರಬೇಕು, ನನ್ನ ಮಗ ಈ ಸಾರಿ ಎಸ್ ಎಲ್ ಸಿ ಇಷ್ಟು ಬರಬೇಕು ಅಂತ
ಅದು ಪೋಷಕರದು,
ಅದು ಪೋಷಕರದು.
ಹೇಳೋದಷ್ಟೇ.
ಖಾಸಗಿ ಶಾಲೆ ಮತ್ತೆ
ಅದಕ್ಕೂ ಶಾಲೆಗೂ ಸಂಬಂಧ ಇಲ್ಲ.
ಹೌದು, ನಿಮ್ಮ ಆಸೆಗಳೇ ಅದು.
ಇದ್ರ ಶಾಲೆಗೆ ಬರೋದಿಲ್ಲ ಅದು, ಖಂಡಿತ ಬರಲ್ಲ ಅದು
ಪೋಷಕರು ಯಾಕೆ ಅಂದ್ರೆ ಸ್ಕೂಲಲ್ಲಿ
ಅಲ್ಲ
ಖಾಸಗಿ.
ಅಷ್ಟೊಂದು ಟಾರ್ಚರ್
ಅಲ್ಲ ಅಲ್ಲ ಅಲ್ಲ, ಅದು ಪೋಷಕ ಪೋಷಕರದಲ್ಲ,
ಹಾಗಾದ್ರೆ ಶಾಲೆಗೆ ಸೇರ್ಸಿದವರು ಮಾರ್ಕ್ಸ್
ಹೌದು,
ಸ್ಕೂಲ್ನವರು ಪೋಷಕರನ್ನ ಇನ್ಸಿಸ್ಟ್ ಮಾಡೋದು, ನಿಮ್ ಮಗನ್ನ ಓದ್ಸಿ, ನಿಮ್ ಮಗನ್ನ
ತೆಗಿಲೇಬೇಡ ಅಂತಾರ
ಹಾ ಹೌದು.
ಓದ್ಸಿ. ಬೆಳಿಗ್ಗೆ ಏಳು ಗಂಟೆಲ್ಲ ಮಗು
ಮೇಡಮ್? ಶಾಲೆಯಲ್ಲಿ ಹೇಳಿ ತಾಳಿ madam.
Okay, fine fine
ತಿಂದಿರತ್ತಾ ಇಲ್ವಾ
ಆ ಮಗು ತಿಂತೋ ಕುಡಿತೋ
fine Rama madam,
ಕೇಳೋದಿಲ್ಲ, ರಾತ್ರಿ ಬರೋತ್ತಿಗೆ ಸಾಕಾಯ್ತಾ ಇಲ್ವಾ ಕೇಳೋದಿಲ್ಲ ಮಕ್ಳು
ಮಲಗ್ತೋ ಏನು ಕೇಳೋದಿಲ್ಲ.
fine fine Rama madam.
ಕೂಡ.
Hari sir ಹೇಳಿ, ಖಾಸಗಿ ಶಾಲೆಯಲ್ಲಿ ಏನ್ ಪಾಠ ಮಾಡ್ತೀವಿ ನಾವು? ಈಗ ಒಂದು ಚಾಪ್ಟರ್ ಅಥವಾ ಒಂದು ಯೂನಿಟ್ ಅಥವಾ ಏನೋ ಒಂದು ಮುಗಿದ ತಕ್ಷಣ ಒಂದು ಟೆಸ್ಟ್ ಇಡ್ತೀವಿ, ಮಕ್ಕಳು ಏನು ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋಂಥದ್ದೊಂದು ಪರೀಕ್ಷೆ ಮಾಡ್ತೀವಿ. ಅಲ್ಲ ಅರ್ಥ ಆಗಿಲ್ಲ ಅಂದ್ರೆ ತಿದ್ದಿ ಹೇಳೋದಕ್ಕೆ ಇನ್ನೊಂದು ಟೆಸ್ಟ್ ಕೊಡ್ತೀವಿ. ಇಲ್ಲ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರೆ ಮತ್ತೆ ನೆಕ್ಸ್ಟ್ ಸಿಲೆಬಸ್ಗೆ ಹೋಗ್ತೀವಿ, ಮತ್ತೊಂದು ಅರ್ಥ ಮಾಡಿಸ್ತೀವಿ. ಅಂದ್ರೆ ಮಕ್ಕಳ ಒಂದು ಕಲಿಕೆಯನ್ನು ನಾವು ಇಂಚಿಂಚಾಗಿ ನಾವು ನೋಡ್ತಾ ಹೋಗ್ತೀವಿ. ಸರ್ಕಾರಿ ಶಾಲೆಗಳಲ್ಲಿ ಆದೇಶ ಬಂದ್ರೇನೆ ಈ ಸರಿ ಟೆಸ್ಟ್, ಇಲ್ಲ ಅಂತಂದ್ರೆ ರೆಸ್ಟ್ ಅನ್ನೋದು ಅವ್ರು ಹೇಳ್ತಾರೆ. ಇದಕ್ಕೆ ನಿಮ್ಮ ಮಾತು?
ಟೆಸ್ಟುಗಳು ಸಮಯಕ್ಕೆ ಬೇಕಾದಂಗೆ ಸರ್ಕಾರಿ ಶಾಲೆಗಳಲ್ಲೂ ಇರ್ತವೆ. ಆದರೆ ಇವ್ರ ಥರ ವಾರಕ್ಕೊಂದು ಟೆಸ್ಟ್ ಇಲ್ಲ.
ಓಕೆ.
ಮೂರು ದಿವಸ ಪಾಠ ಮಾಡೋದು, ನಾಲ್ಕನೇ ದಿವಸ ಟೆಸ್ಟು, ಮಗುವಿಗೂ ಒಂದು ಬರ್ಡನೆ ಅದು.
ಹ್ಮ್ ಹ್ಮ್
ನಾವು ಓದಿದ್ದೀವಿ, ಸರ್ಕಾರಿ ಶಾಲೆಗಳಲ್ಲೇ ಓದಿರೋದು.
ಹ್ಮ್
ಎಷ್ಟು ನೀಟಾಗಿ ಪಾಠ ಮಾಡಿ ಎಷ್ಟು ಚೆನ್ನಾಗಿ ನಮಗೆ ಅದನ್ನ ಪುನರಾವರ್ತನೆ ಮಾಡಿ ಹೇಳ್ತಾ ಇದ್ರು ಅಂದರೆ, ನೋಡಿ ಇಂಥದ್ದು ಇಷ್ಟಿಷ್ಟು ಪರೀಕ್ಷೆ ಇದೆ, ಇಂಥ ಸಮಯಕ್ಕೆ ಓದಬೇಕು, ಅದಕ್ಕೊಂದು ಕರೆಕ್ಟ್ ಟೈಮಿಂಗ್ಸ್ ಇರ್ತಾ ಇತ್ತು.
ಹ್ಮ್ ಓಕೆ.
ಇವ್ರದ್ದು ಯಾವತ್ತೂ ಗ್ಯಾರಂಟಿ ಇಲ್ಲ. ಎರಡು ದಿವಸನ ಮೂರು ದಿವಸನ ಯಾವಾಗ ಬಂದ ಇವತ್ತು ಕ್ಲಾಸ್ ಟೆಸ್ಟ್ ಅನೌನ್ಸ್ ಮಾಡಿ ಆಯಿತು, ಪಾಪ ಅವನು ಬೆಂಡೆ ಎತ್ಬಿಟ್ಟಾಯ್ತು.
ಹ್ಮ್ ಹ್ಮ್
ಅವನೇನಾದ್ರು ಕಡಿಮೆ ತೆಗೆದ್ರೆ ಅಪ್ಪ ಅಮ್ಮನ ಕರ್ಸ್ಬಿಟ್ಟು ನೀನು ಕಡಿಮೆ ತೆಗೆದಿದ್ಯಾ ಅಂತ ಹೇಳ್ತಾರೆ ಹೊರತು ಮಾರ್ಕ್ಸ್ ಹಾಗೂ ಇವನು ಓದಿದಾನೆ
ಮತ್ತೆ ಮಾರ್ಕ್ಸ್ ಒಂದೇ ಕ್ರೈಟೀರಿಯಾ ಅಲ್ಲ ನಮ್ಮ ಮಕ್ಕಳ ಬುದ್ಧಿವಂತಿಕೆಯನ್ನ ಡಿಸೈಡ್ ಮಾಡೋದಕ್ಕೆ.
ಹಾಗಾದ್ರೆ ಪರೀಕ್ಷೆಗಳು ಇಡ್ಲೇಬಾರ್ದಾಗಿತ್ತು, ಮಾರ್ಕ್ಸ್ ಒಂದೇ ಕ್ರೈಟೀರಿಯಾ ಅಲ್ಲ
ಟಾಪರ್ ಅನ್ನೋದು ಮಾತ್ರ, ಬರೀ ಟಾಪರ್ ಅನ್ನೋದು ಮಾತ್ರ ಇವರಿಗೆ
ಅದಕ್ಕೆ ನಾವು
ಅಂದ್ರೆ.
ಬರ್ತದೆ ಹೊರತು ನಿಜವಾಗ್ಲೂ ಅವರ
ಪರೀಕ್ಷೆ ಕಮ್ಮಿ ಇಟ್ಟಿದೀವಿ. ಒಂದು ಒಂದ್
ಪರೀಕ್ಷೆ ಕಮ್ಮಿ ಪ್ರಶ್ನೆ ಅಲ್ಲ ಮೇಡಮ್.
ಶಾರೀರಿಕ ಬೆಳವಣಿಗೆ ಜೊತೆ
ಸರ್ ಒಂದ್ ಸೆಕೆಂಡ್, ಒಂದ್ ನಿಮಿಷ
ಒಂದ್ ನಿಮಿಷ.
ಮಾನಸಿಕ ಬೆಳವಣಿಗೆ ಆಗಲ್ಲ.
ಮಗುಂದು ಮಗು ಬೌದ್ಧಿಕ ಅರ್ಥ ಆಗಿದೆಯೋ ಇಲ್ವೋ ಅನ್ನೋದನ್ನ ನಾವು ತಿಳ್ಕೊಂತೀವಿ ಫಸ್ಟು.
ಒಂದ್ ನಿಮಿಷ ಒಂದ್ ನಿಮಿಷ ಸರ್. ಒಂಬತ್ತನೇ ಕ್ಲಾಸ್ ತನಕ ಸರ್ಕಾರಿ ಶಾಲೆಯಲ್ಲಿ ಯಾವುದೇ ಮಗುನ ಫೇಲ್ ಮಾಡೋಂಗಿಲ್ಲ ಪರೀಕ್ಷೆ ವಿಷಯಕ್ಕೆ ಬಂದ್ರೆ.
ಹೌದು,
ಆಯ್ತು ಮೇಡಮ್, ಅವ್ರನ್ನ ಟೆಂತಲ್ಲೂ ಹಾಗೆ ತಳ್ಬಿಡಿ, ಎಲ್ಲ ಕಡೆನೂ ಹಾಗೆ ತಳ್ಬಿಡಿ. ಪರೀಕ್ಷೆ ಯಾಕೆ ಮಾಡ್ತೀರಾ ನೀವು? ಪರೀಕ್ಷೆ ಮಾನದಂಡ ಅಲ್ಲ ಅಂದಾಗ
ನೀವು ಬೇಕಂತ ಕೇಳ್ತಾ ಇದ್ದೀರಲ್ಲ, ಖಾಸಗಿ ಶಾಲೆಯವರು ವರ್ಷಕ್ಕೆ ನಾವ್ ಇಷ್ಟು ಮಾಡ್ತಾ ಇದೀವಿ, ನೀವು ಇಷ್ಟು ಮಾಡ್ತಾ ಇಲ್ಲ ಅಂತ ಕೇಳ್ತಾ ಇರೋದಕ್ಕೋಸ್ಕರ.
ಮೇಡಮ್. ಹೌದು, ಯಾಕೆ ಅಂದ್ರೆ ಯಾವತ್ತೂ ನೀ ಏನ್ ಕಲ್ತಿದೀಯಾ, ನಿನ್ ತಲೆಯಲ್ಲಿ ಸಾವಿರ ಇರುತ್ತೆ, ಅದನ್ನ ನೀನು ಔಟ್ಪುಟ್ ಏನಂತ ಎಕ್ಸ್ಪ್ರೆಸ್ ಮಾಡಿದಾಗ ನೀ ಕಲ್ತಿದ್ಯಾ ಇಲ್ವಾ
ಹೌದು,
ವರ್ಷ
ಗೊತ್ತಾಗುತ್ತೆ.
ದಿನಾ ಪರೀಕ್ಷೆ ಮಾಡುವಂತ ಅವಶ್ಯಕತೆ
ವರ್ಷ ಇಡೀ
ಇರಬಹುದು
ಏನಿದೆ?
ಏನ್
ಕಲ್ತಿದ್ದನ್ನ ಮೂರ್ ಗಂಟೆ
ಇರಬಹುದು, ನೀ ಏನ್ ಅರ್ಥ
ಏನು ದಿನ ಮಾಡೋದಿಲ್ಲ
ಸಮಯ ಇರಬೇಕು,
ಮಾಡ್ಕೊಂಡು
ಅವರು, ಪಾಠ ಕಲ್ತಿದಾರ, ಅದ್ರ ಬಗ್ಗೆ
ಪರೀಕ್ಷಿಸ್ಲಿಕ್ಕೆ ಒಂದು ಸಮಯ
ಕಲ್ತಿದಾರ ಇಲ್ವಾ ನೋಡ್ಕೊಳಕ್ಕೆ.
ಬರ್ದಿದಾರ ಅಂತ
ಅಂತ ಇರ್ಬೇಕು. ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೆ
ವರ್ಷ ಇಡೀ
ಹೌದು,
ತಿಳ್ಕೊಳ್ಳೋದಿಕ್ಕೆ.
ಕಲ್ತಿದ್ದನ್ನ ಮೂರ್ ಗಂಟೆ ಪರೀಕ್ಷೆಯಲ್ಲಿ ಮಾರ್ಕ್ಸ್ ಮೇಲೆ ಹೇಗೆ ಡಿಸೈಡ್ ಮಾಡ್ತೀರಾ?
ವಾರಕ್ಕೊಮ್ಮೆ ಪರೀಕ್ಷೆ ಅಲ್ಲ ಅದು. ಹೇಗೆ ಡಿಸೈಡ್ ಮಾಡ್ತೀರಾ ಅವನ ಜ್ಞಾನ?
ಹಾಗಾದ್ರೆ ಪರೀಕ್ಷೆ ಬೇಡ ಅಂತ ಹೇಳಿ ಗೌರ್ಮೆಂಟ್ ಗೌರ್ಮೆಂಟ್ ಅಲ್ಲ ಮೇಡಮ್.
ಕೇಳೋಣ ಬನ್ನಿ, ನಾವು ನೀವು ಕೇಳೋಣ. ಪರೀಕ್ಷೆ ಬೇಡಲೇ ಬೇಡ, ನಮ್ಮ ಮಕ್ಳಿಗೂ ಬೇಡ, ನಿಮ್ಮ ಮಕ್ಳಿಗೂ ಪರೀಕ್ಷೆ ಬೇಡ.
ಮೂರ್ ಗಂಟೆ ಅಂದ್ರೆ ಈಗಿನ ಶಿಕ್ಷಣ ಸ ಪದ್ಧತಿ ಹೀಗೆ ಅಂತ ಅರ್ಥಕೊಂಡ್ಮೇಲೆ ಅದಕ್ಕೆ ಮೂರ್ ಗಂಟೆಲಿ ಹೋಗಿ ನೀವು ನೀವೇ ಹೇಳ್ದಂಗೆ ಮೂರ್ ಗಂಟೆಲಿ ಅದನ್ನ ಅಳೆಯೋದ್ ಬೇಡ ಅಂತಾನೆ. ಆಗಾಗ ನೀ ಏನ್ ಕಲ್ತಿದ್ಯಾ ಅಂತ ಅಳೆಯೋದಕ್ಕೇನೆ ನಾವು ಪ್ರ ಖಾಸಗಿ ಶಾಲೆಯಲ್ಲಿ ಟೆಸ್ಟ್ ಮಾಡೋದು.
ಅಂದ್ರೆ ಪುಸ್ತಕದ ಬದನೆಕಾಯಿ ಎಷ್ಟು ಕಲ್ತಿದ್ಯಾ ಅಂತ ಹೊರತು
ನೋಡಿ, ಪುಸ್ತಕ
ನೀವು ಪುಸ್ತಕ,
ಜೀವಂತ ಮೌಲ್ಯಗಳು ಅಲ್ಲ.
ಒಂದೇ ಅಲ್ಲ, ಪುಸ್ತಕ ಒಂದೇ ಅಲ್ಲ, ಬೇರೆದು ನಾಲೆಡ್ಜ್
ಒಂದು ನಿಮಿಷ, ಪುಸ್ತಕ ಇಲ್ಲದೆ ಹೋದ್ರೆ ಜ್ಞಾನ ಇದೆಯಾ?
ಹೌದು,
ಹೇಳಿರ್ತಾರೆ ಇಲ್ಲಿ
ಪುಸ್ತಕ
ಖಂಡಿತ ಪುಸ್ತಕದ ಬದನೆಕಾಯಿ ಅಷ್ಟೇ ಅಲ್ಲಿ ಇಷ್ಟು
ನೋಡಿ. ಇಲ್ಲ ಇಲ್ಲಿ
ಪುಸ್ತಕ
ಬರ್ದಿದ್ಯಾ ಪಾಸ್, ಅದು ಟಿಕ್ ಇವಾಗೆಲ್ಲ ವರ್ಡ್ ಟು ವರ್ಡ್.
ಆಯ್ತು
Word
ನಿಜವಾಗ್ಲು ಹಿಂದಿನ ಕಾಲದಲ್ಲಿ
ಆಯ್ತು, ಸ್ವಲ್ಪ ತಿಳಿ.
single word answer,
ಏನು ಏನು ಓದದೆ ಜ್ಞಾನ
ಹೌದು, ಸಿಂಗಲ್ ವರ್ಡ್ ಆನ್ಸರ್ ಕರೆಕ್ಟ್
single word
ಇದೆಯಾ?
ನೀವು ಹೇಳುದು.
answer.
ಏನು
ಹೌದು, ಹಾ, ಜೀವನದ ಮೌಲ್ಯಗಳೇ ಇಲ್ಲ ಅಲ್ಲಿ.
ತಲೆನಲ್ಲಿರೋದನ್ನೆಲ್ಲ ಅಕ್ಷರ ರೂಪದಲ್ಲಿ ಪುಸ್ತಕದ ಮೇಲೆ ಇಳಿಸೋದಿಲ್ಲ.
ನೋಡಿ, ಆ ಮಗು ಎಷ್ಟು ಅರ್ಥ ಮಾಡ್ಕೊಂಡಿದೆ, ಅವ್ರು ಇನ್ನೂ ಎಷ್ಟು ಇಂಪ್ರೂವ್ ಮಾಡ್ಬೋದು, ನಾವು ಓದೋದ್ರಲ್ಲಿ ಇನ್ನೆಷ್ಟು ಕಲಿಸ್ಬೋದು ಮಕ್ಳಿಗೆ ಅನ್ಕೊಂಡು ಟೆಸ್ಟ್ ಕೊಡ್ತಾ ಇರ್ತಾರೆ.
ಏನು ಓದದೆ ಜ್ಞಾನ ಬರುತ್ತಾ? ಓದಿರೋ ಹ್ಮ್
ಒಂದು ವರ್ಡ್ ಅಲ್ಲಿ ಮಗು ಆನ್ಸರ್ ತಪ್ಪಾಯ್ತು ಅಂದ್ರೆ ಮಾರ್ಕ್ಸ್ ಹೋಗುವಾಗ ನೀವು ಪ್ಯಾರಾ ಪ್ಯಾರಾ ಆನ್ಸರ್ ನೋಡ್ಲಿಲ್ಲ ಅಂದ್ರೆ ಮಗು ತಲೆಯಲ್ಲಿರೋದೆಲ್ಲ ಅಲ್ಲಿ ಇಳಿಸ್ಲಿಲ್ಲ ಅಂದ್ರೆ ಏನ್
ಅದಕ್ಕೆ
ಅದು ಶಿಕ್ಷಣ ವ್ಯವಸ್ಥೆಯ ದೋಷ, ಖಾಸಗಿ ಶಾಲೆದಲ್ಲ.
ತಿಳಿಯತ್ತೆ? ಖಾಸಗಿ ಶಾಲೆಗಳಲ್ಲೇನೆ single Word answers ನಾವು ಹುಡುಕ್ತಾ ಇರೋದು.
Okay madam, fine fine Sujatha madam.
ಎಕ್ಸಾಕ್ಟ್ಲಿ, ಹೌದು ಹೌದು.
Yes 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 Hari sir, okay. ಹಾಗಿತ್ತಂದ್ರೆ Chabba madam ಹೇಳಿ, ಕೊನೆಯದಾಗಿ ಹೇಳೋದಾಯ್ತು ಅಂದ್ರೆ ನಿಮ್ಮ ಒಂದು ಏನು ಖಾಸಗಿ ಶಾಲೆಗಳೇ ಚಂದ, ಖಾಸಗಿ ಶಾಲೆಯಲ್ಲೇ ಮಕ್ಕಳು ಬೆಳೆದ್ರೆ ಎಲ್ಲನೂ ಕಲಿತಾರೆ, ನಾಳೆ ಎಲ್ಲರೂ ಎಲ್ಲನೂ ಮಾತಾಡ್ತಾರೆ ಅವರು ಅನ್ನುವಂಥ ಒಂದು ಮಾತು ಇಷ್ಟೊತ್ತು ತಾವು ಕೂಡ ಆಡಿದ್ರಿ.
S L C paper check ಮಾಡೋ
ಕೊನೆದಾಗಿ ಹೇಳೋದಾಯ್ತು ಅಂದ್ರೆ ಏನು ಹೇಳಿ ಏನು ಹೇಳಿ ಸಮರ್ಥನೆ ಮಾಡ್ಕೊಳ್ತೀರಾ?
ಹೌದು, ಇಲ್ಲಿ ಖಾಸಗಿ ಶಾಲೆಯಲ್ಲಿ ಏನಾಗುತ್ತೆ, ಪ್ರತಿಯೊಂದನ್ನು ಒಂದು ಮೌಲ್ಯ ಇಟ್ಕೊಂಡು ಹೇಳ್ಕೊಡ್ತಾರೆ ಎಲ್ಲದನ್ನು. ಅವ್ರು ಮುಂದೆ ಹೋಗೋದಕ್ಕೆ, ಮುಂದೆ ಹೈಯರ್ ಸ್ಟಡೀಸ್ಗೆ ಹೋಗೋದಕ್ಕೆ ಎಲ್ಲ ಅನುಕೂಲ ಆಗುತ್ತೆ. ಒಂದು ಏನೋ ಹೋಗಬೇಕಾದ್ರೆ, ಒಂದು ಜಾಬ್ಗೆ ಹೋಗಬೇಕಾದ್ರೂ ಅಲ್ಲಿ ಒಂದು ಏನು ಹೆಚ್ ಆರ್ ಅಂತ ಏನು ಹೇಳ್ತಾರೆ ಇಲ್ಲಿ, ಆ ವ್ಯವಸ್ಥೆಗಳೆಲ್ಲ ಇರುತ್ತೆ ನಮ್ಮ ಪ ಖಾಸಗಿ ಶಾಲೆಗಳಲ್ಲಿ. ಅವ್ರಿಗೆ ಅಲ್ಲಿ ಟ್ರೈನಿಂಗ್ ಕೊಟ್ಟು ಮುಂದೆ ಹೆಂಗೆ ಹೋಗ್ಬೋದು ಅಂತ ಹೇಳಿ ಇಲ್ಲೆಲ್ಲ ಟ್ರೈನಿಂಗ್ ಸಿಕ್ಕಿರುತ್ತೆ. ಹಾಗಾಗಿ ಅವ್ರು ಮುಂದೆ ಏನು ಹೋಗೋದಕ್ಕೂ ಅವ್ರಿಗೆ ಅನುಕೂಲ ಆಗುತ್ತೆ. ಅಲ್ಲಿ ಭಾಳಷ್ಟು ಮಟ್ಟಿಗೆ ಅನುಕೂಲ ಮಾಡಿಕೊಟ್ಟಿರ್ತಾರೆ. ಹಾಗಾಗಿ ಖಾಸಗಿ ಶಾಲೆಗಳೇ ತುಂಬ ಮಕ್ಕಳಿಗೆ ಒಂದು ಒಳ್ಳೆಯ ಉತ್ತಮ ರೀತಿಯಿಂದ ನಡೆಸ್ಕೊಂಡು ಬರ್ತಾ ಇದೆ ಅಂತ ನಾನು ಹೇಳ್ತೀನಿ ನಾನು.
Okay madam, thank you. Hari sir, ಹೇಳಿ ಆಗಿತ್ತಂದ್ರೆ ತಮ್ಮ ಕೊನೆ ಮಾತು ಹೇಳೋದಾಯ್ತು ಅಂತಂದ್ರೆ?
ಸರ್ಕಾರಿ ಶಾಲೆಗಳೇ ಇವತ್ತಿಗೂ ಉತ್ತಮ ಅಂತ ನಾನು ಯಾಕೆ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಖಾಸಗಿ ಶಾಲೆಗಳಲ್ಲಿ ಬರೀ ಅಂಕಾಧಾರಿತ ಪಠ್ಯಗಳು ಇರ್ತವೆ ಹೊರತು ಅವರಿಗೆ ಇಷ್ಟು ಮಾರ್ಕ್ಸ್ ತೆಗಿಬೇಕು ಅನ್ನೋ ಒಂದು ಜೀವ ಇದಿರ್ತದೆ. ಮುಂದಕ್ಕೆ ಇಂಥ ಜಾಬಿಗೆ ಹೋಗಬೇಕು ನನ್ನ ಮಗ, ಇಂಥ ಪೋಸ್ಟಿಗೆ ಹೋಗಬೇಕು ಅನ್ನೋದಿರುತ್ತೆ ಹೊರತು ಜೀವನ ಅವನು ಹೇಗೆ ಮಾಡಬೇಕು ಅನ್ನೋದು ಅವನು ಯಾವತ್ತೂ ಅಲ್ಲಿ ಕಲಿಯಲ್ಲ. ಅವ್ನಿಗೇನೆಂದ್ರೂ ಇಷ್ಟು ಇಂಥ ಭಾಷೆ ನನಗೆ ಬರುತ್ತೆ, ನಾನು ಇಷ್ಟು ಬರಿತೀನಿ, ನಾನು ಇಷ್ಟು ಓದ್ತೀನಿ ಅಷ್ಟು ಹೊರತು ಮನೆಯಲ್ಲಿ ಹೇಗಿರಬೇಕು ಅನ್ನೋ ಸಿಸ್ಟಮ್ನು ಇವತ್ತಿನ ಎಜುಕೇಷನ್ ಕಲಿಸ್ತಾ ಇಲ್ಲ. ಅಷ್ಟೇ ಅಲ್ಲದೆ ಅಪ್ಪ ಅಮ್ಮನಿಗೆ ಬರ್ಡನ್ ಕೊಡ್ತಾ ಇದ್ದಾರೆ ಇವರು ಎಕ್ಸ್ಟ್ರಾ ಫೀಸ್ಗಳನ್ನೆಲ್ಲ ಹಾಕ್ಬಿಟ್ಟು ಅವ್ರನ್ನ ಒಂಥರ ಒಂದು ಲಿಮಿಟೇಷನಲ್ಲಿ ಇಟ್ಟಿರ್ತಾರೆ ಹೊರತು ಅವರ ಫ್ರೀಯಾಗಿ ಮಕ್ಕಳನ್ನು ಇವತ್ತು ಬಿಡ್ತಾ ಇಲ್ಲ ಅನ್ನೋದು ನನ್ನ ನಂಬಿಕೆ. ಆದ್ದರಿಂದ ಖಾಸಗಿ ಶಾಲೆಗಳಿಗಿಂತ ಸರ್ಕಾರಿ ಶಾಲೆ ಉತ್ತಮ, ಮಕ್ಕಳು ಫ್ರೀ ಬರ್ಡ್ಗಳಾಗಿ ಓದಲಿಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ ಇದ್ದೀನಿ.
ಓಕೆ ಸರ್, ತುಂಬ ಧನ್ಯವಾದಗಳು. ಹೇಳಿ ಸುಜಾತಾ ಮೇಡಮ್, ತಾವು ಸಮರ್ಥನೆ ಮಾಡೋದಾಯ್ತು ಅಂತಂದ್ರೆ ಖಾಸಗಿ ಶಾಲೆಗಳಲ್ಲಿ ಮಕ್ಕಳು ಚಂದ ಕಲಿತಾರೆ, ಚಂದಾಗಿ ಓದ್ತಾರೆ ಅಂತ ಇಷ್ಟೊತ್ತು ಹೇಳಿದ್ರಿ, ಕೊನೆಯದಾಗಿ ಹೇಳೋದಾಯ್ತು ಅಂದ್ರೆ?
ಹೌದು, ಈಗಿನ ಶಿಕ್ಷಣ ಪರಿ ವ್ಯವಸ್ಥೆ ಬದಲಾಗಿದೆ. ಎಲ್ಲರಿಗೂ ಹೆಚ್ಚಿನ ಓದುಗಳನ್ನು ಓದಬೇಕು, ಹೊಸ ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸಬೇಕು, ನಮ್ಮ ಮಗ ಅಥವಾ ಮಗಳು ಮುಂದೆ ಬರಬೇಕು ಅನ್ನೋ ಆಸೆ ಪ್ರತಿಯೊಂದು ಪೋಷಕರಿಗೂ ಇದೆ. ಈ ಜೀವನ ಒಂದು ರ್ಯಾಟ್ ರೇಸ್ ಅಂತ ಆಗಿದೆ. ಹಾಗಾಗಿ ನಾನು ಏನೋ ಒಂದು ಸರ್ಕಾರಿ ಶಾಲೆಯಲ್ಲೇ ಓದಿಸ್ತೀನಿ ಅದೇ ಚೆನ್ನ ಅಂತ ಇಟ್ಕೊಂಡು ಮುಂದೆ ಮಕ್ಕಳು ಅದನ್ನು ಸಾಧಿಸ್ತಾ ಇದ್ದಾಗ ಪರಿತಪಿಸ್ತಾ ಇರೋಂಥ ಎಷ್ಟೋ ಪೋಷಕರನ್ನ ನಾನು ನೋಡಿದ್ದೀನಿ. ಸ್ವಲ್ಪ ಕಷ್ಟಪಟ್ಟು ಆವಾಗ ಪ್ರೈವೇಟ್ ಸ್ಕೂಲಲ್ಲಿ ಓದಿಸಿದ್ರೆ ಅವ್ನು ಇನ್ನೂ ಮುಂದೆ ಬರ್ತಿದ್ದ ಅಂತ ಹೇಳೋದನ್ನು ನೋಡಿದ್ದೀನಿ. ಮತ್ತು ಮಕ್ಕಳು ಅಂದರೆ ಬೆಳೆಯುವಾಗ ಬೆಳೆಯುವ ಪೈರು ಮೊಳಕೆಯಲ್ಲೇ ಅಂತ ನೀವು ಅವರಿಗೆ ಹೆಚ್ಚು ಪ್ರೋತ್ಸಾಹ ಕೊಟ್ಟು ಹೆಚ್ಚಿನ ಗುರಿಗಳನ್ನ ನಿರ್ದಿಷ್ಟಪಡಿಸಿದಾಗ ಅದಕ್ಕೆ ತಕ್ಕಂತಹ ಬುನಾದಿನೂ ನಾವೇ ಹಾಕಬೇಕಾಗತ್ತೆ. ಆ ಬುನಾದಿಯ ಅರ್ಥ ಮತ್ತು ಅದಕ್ಕೆ ಫಲ ಸಿಗೋದು ಒಂದು ಒಳ್ಳೆಯ ಖಾಸಗಿ ಶಾಲೆಯಲ್ಲಿ ಸರಿಯಾದ ಓದನ್ನು ಓದಿಸಿ ಅವರ ಜೀವನದ ಗುರಿನ ನಿರ್ದಿಷ್ಟಗೊಳಿಸೋದು ಖಾಸಗಿ ಶಾಲೆಗಳು.
Okay madam, thank you so much. Lakshmi madam, ಹೇಳಿ ಆಗಿತ್ತು ಅಂದ್ರೆ ನೀವು ಹೇಳೋದಾಯ್ತು ಕೊನೆಯದಾಗಿ ಅಂತಂದ್ರೆ?
ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನು ಓದಿಸೋದೇ ಬೆಸ್ಟ್ ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ಈ ಖಾಸಗಿ ಶಾಲೆಯಲ್ಲಿ ಅಷ್ಟೊಂದು ಹಣ ಕೊಟ್ಟು ಓದಿಸಿ ಮಕ್ಕಳನ್ನ ಮಕ್ ಮಕ್ಕಳನ್ನ ಬೆಳೆಸೋದ್ರಿಂದ ಯಾವ ಇದಿಲ್ಲ. ಸರ್ಕಾರಿ ಶಾಲೆನೇ ಎಲ್ಲ ನೋಡ್ಕೊಳ್ಳೋದ್ರಿಂದ ಮತ್ತು ಜೀವನ ಮೌಲ್ಯ ಮಕ್ಕಳು ಕಲಿಯೋದ್ರಿಂದ ಸರ್ಕಾರಿ ಶಾಲೆಯಲ್ಲೇ ಚೆನ್ನಾಗಿ ಕಲಿತಾರೆ ಅನ್ನೋದು ನನ್ನ ಅಭಿಪ್ರಾಯ.
Okay madam, thank you. Chetan sir ಹೇಳಿ ಆಗಿತ್ತಂದ್ರೆ ತಾವು ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಖಾಸಗಿ ಶಾಲೆಗಳೇ ಉತ್ತಮ ಅಂತ ನಾನು ಹೇಳಲು ಬಯಸ್ತೀನಿ. ಯಾಕಂದರೆ ಸುವ್ಯವಸ್ಥಿತ ಶಿಕ್ಷಣ ಅನ್ನೋದು ಅಂತ ದೊರೀತಿರೋದೇ ಖಾಸಗೀಕರಣದಲ್ಲಿ.
ಓಕೆ
ಒಂದು ಗೌರ್ಮೆಂಟ್ ಶಾಲೆಯಲ್ಲಿ ಸಿಗ್ಬೋದು, ಅಲ್ಪ ಮಟ್ಟಿಗೆ ಸಿಗ್ಬೋದು. ನಮ್ಮದೇ ಸುವ್ಯವಸ್ಥಿತ ಶಿಕ್ಷಣ ಆದ್ರಿಂದ ಒಂದು ಮಗು ಬೆಳೆಯೋ ವಿಕಾಸ, ಬೌದ್ಧಿಕ ಮಟ್ಟ ಮಟ್ಟ ಎಲ್ಲ ನಾವು ಕೊಡ್ತಾ ಹೋದಂತೆ ಮಗು ಚೆನ್ನಾಗಿ ಬೆಳೆಯುತ್ತೆ ಒಂದು ಶಿಕ್ಷಣದ ಜೊತೆಗೆ.
ಓಕೆ,
ಮುಂದೆ ಅವನ ಜೀವನ ಉತ್ತಮವಾಗಿರುತ್ತೆ ಅಂತ ಹೇಳಿ.
ಸೊ ಉತ್ತಮವಾಗಿರೋದಕ್ಕೆ ಖಾಸಗಿ ಓಕೆ ಅಂತೀರಾ. Fine sir, thank you very much. Yes madam, Rama madam ಹೇಳಿ ಆಗಿತ್ತಂದ್ರೆ.
ಮೂರು ವಿಷಯ. ಈಗ ಪ್ರೈವೇಟಲ್ಲೇ ಪೂರ್ತಿ ಎಜುಕೇಶನ್ ಕೊಡಬೇಕು ಅಂದರೆ ಸುಮಾರು ಇಪ್ಪತ್ತೇಳರಿಂದ ಮೂವತ್ತು ಲಕ್ಷ ರೂಪಾಯಿ ಖರ್ಚಾಗುತ್ತೆ ಅಂತ ಒಂದು ಸರ್ವೆ ಪ್ರಕಾರ ಗೊತ್ತಾಗಿದೆ.
Okay fine.
So ಅಷ್ಟು ಕಷ್ಟಪಟ್ಟು ಮಕ್ಕಳನ್ನ ಓದಿಸ್ಬೇಕಾ ಅಲ್ಲಿ?
ಹ್ಞೂ
ಈ ಸರ್ಕಾರಿ ಶಾಲೆಯಲ್ಲಿ ಫ್ರೀಯಾಗಿ ಸಿಗುವಾಗ ಯಾಕೆ ಇಲ್ಲಿ ಕಳಿಸ್ಬಾರ್ದು?
ಓಕೆ Okay
ಇದು point number one. Point number two, ಎಲ್ಲರೂ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲೇ ಸೀಟ್ ಸಿಗಬೇಕು ಅಥವಾ ಒಂದು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜಲ್ಲೇ ಸೀಟ್ ಸಿಗಬೇಕು ಅನ್ನೋ ಆಸೆಯಲ್ಲೇ ಓದಿಸೋವಂಥ ಒಂದು ಯುಗ ಶುರು ಆಗ್ತಾ ಇದೆ. ಯಾಕಂದರೆ ಹೋಗ್ತಾ ಹೋಗ್ತಾ ಹೈಯರ್ ಎಜುಕೇಷನ್ ತುಂಬ ಕಾಸ್ಟ್ಲಿ, ಅದರಿಂದ ಪ್ರೈವೇಟ್ ಕಾಲೇಜುಗಳು ಬೇಡ ಅಂತ ಹೇಳಿ ಎಷ್ಟೇ ಕಷ್ಟ ಆದರೂ ಸರಿ ಮಕ್ಕಳನ್ನ ಗೌರ್ಮೆಂಟ್ ಕಾಲೇಜಲ್ಲಿ ಸೀಟ್ ಸಿಕ್ಕಿದ್ರೆ ಓದಿಸ್ತೀನಿ ಅನ್ನೋಂಥ ಒಂದು ಲೆವೆಲಿಗೆ ಬಂದ್ಬಿಡ್ತಾರೆ ಹೈಯರ್ ಎಜುಕೇಷನ್ ಅಂತ ಬರುವಾಗ. ಮತ್ತು ಮೂರನೇದಾಗಿ, ಇವರು ಎಷ್ಟು ಪ್ರೈವೇಟ್ ಸ್ಕೂಲ್ಗಳಲ್ಲಿ ಓದಿದ್ರು ಸರ್ಕಾರಿ ಕೆಲಸ ಬೇಕು ಅನ್ನೋ ಆಸೆ ಮಾತ್ರ ಇವ್ರುಗಳಿಗೆ ಹೋಗೋದಿಲ್ಲ. ಸೊ ಒಂದು ಅಬ್ರಾಡ್ ಹೋಗಿ ಇರಬೇಕು ಅಥವಾ ಕೆಲಸ ಅಂತ ಬಂದಾಗ ಮಾತ್ರ ಸರ್ಕಾರಿ ಕೆಲಸನೇ ಬೇಕು.
ಓಕೆ
ಇದು ಓದಿಗೆ ಬೇಡ ಕೆಲಸಕ್ಕೆ ಬೇಕು ಅನ್ನೋ ಮನೋಭಾವ ಸರಿ ಇಲ್ಲ.
ಓಕೆ.
ನಮ್ಮ ಸರ್ಕಾರ ಅಂತ ನಾವು ಮೊದಲಿಂದಾನೇ ಅದಕ್ಕೆ ಸಪೋರ್ಟ್ ಮಾಡಿ ನಿಂತ್ಕೊಳ್ಳೋಣ. ನಾವು ನಮ್ಮನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಸರ್ಕಾರಕ್ಕಿರುವಾಗ ನಾವು ಸಪೋರ್ಟ್ ಮಾಡಿದಾಗ ಸರ್ಕಾರ ಖಂಡಿತ ನಮ್ಮ ಕಡೆಗೆ ಬರತ್ತೆ.
ಸೊ ಅಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಅಂತ ಹೇಳ್ತೀರಾ.
ನಾವು ನಾವು ಅವ್ರ ಕಡೆಗೆ ನಾವು ಸಪೋರ್ಟ್ ಮಾಡ್ತಿದ್ವಿ ಅಂತಂದ್ರೆ ನಮಗೆ ಡಿಮ್ಯಾಂಡ್ ಮಾಡುವಂಥ ಅಧಿಕಾರನೂ ಇರುತ್ತೆ. ಹಾಗಾಗಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ಸೇರಿಸೋಣ, ಓದಿಸೋಣ, ನಮಗೇನು ಬೇಕೋ ಅದನ್ನು ಸರ್ಕಾರದ ಕಡೆಯಿಂದ ಮಾಡಿಸ್ಕೊಳ್ಳೋಣ. ಖಂಡಿತ ಸರ್ಕಾರ ಮಾಡೋಕ್ಕೆ ತಯಾರಾಗಲೇಬೇಕು, ಆಗತ್ತೆ ಕೂಡ.
ತುಂಬ ಸಂತೋಷ ಮೇಡಮ್, ಧನ್ಯವಾದಗಳು ತಮಗೆ.
ಧನ್ಯವಾದ.
ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ ಎಲ್ಲ ಮಾತುಕತೆ ತುಂಬ ತುಂಬ ಉಪಯುಕ್ತವಾದ ಮಾಹಿತಿ ತಮಗೂ ಕೂಡ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ತಮ್ಮೆಲ್ಲರಿಗೂ ಕೂಡ ತಮ್ಮ ತಮ್ಮ ಒಂದು ಅನುಭವಗಳನ್ನು, ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡ್ರಿ. ವಿಷಯದ ಪರವಾಗಿ, ನಮ್ಮೆಲ್ಲ ವೀಕ್ಷಕರ ಪರವಾಗಿ ತಮಗೆ ಮೊದಲದಾಗಿ ತುಂಬ ತುಂಬ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ಧನ್ಯವಾದ.
ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಅನುಭವ ಹರಟೆ ಕಾರ್ಯಕ್ರಮ. ಖಾಸಗಿ ಶಾಲೆಗಳು, ಸರ್ಕಾರಿ ಶಾಲೆಗಳು, ಶಾಲೆ ಮುಖ್ಯವಾಗಿ ಖಾಸಗಿ ಶಾಲೆಗಳು, ಸರ್ಕಾರಿ ಶಾಲೆಗಳು, ಶಾಲೆನೇ ಅಲ್ವಾ ಎಲ್ಲನೂ ಕೂಡ. ಮುಖ್ಯವಾಗಿ ಶಾಲೆ ಅನ್ನುವಂಥದ್ರಲ್ಲಿ ಏನು ಕಲಿತಾ ಹೋಗಬೇಕು ಒಂದು ಮಗು, ವಿದ್ಯಾಭ್ಯಾಸ ಕಲಿತಾ ಹೋಗಬೇಕು, ಜೊತೆ ಜೊತೆಗೆ ಜೀವನದ ಮೌಲ್ಯಗಳನ್ನು ಕಲಿತಾ ಹೋಗಬೇಕು, ಒಟ್ಟಾರೆಯಾಗಿ ತಾನು ಇಷ್ಟು ದಿನ ತನ್ನ ತಂದೆ ತಾಯಿ ತನ್ನನ್ನು ನೋಡ್ಕೊಂಡಂಥವ್ರು ನಾಳೆ ತನ್ನ ತಂದೆ ತಾಯಿಯನ್ನ ನೋಡ್ಕೊಳ್ಳುವಂತಹ ಒಂದು ಸಾಮರ್ಥ್ಯವನ್ನು ಪ್ರತಿಯೊಂದು ಮಗುನು ಬೆಳೆಸ್ಕೊಳ್ಬೇಕು, ಕಲಿಬೇಕು ಅಲ್ವಾ? ಅದು ಮುಖ್ಯ ಆಗ್ತಕ್ಕಂಥದ್ದು. ಅದನ್ನು ಕಲಿಸುವಂತಹವೇ ಶಾಲೆಗಳು. ಬಹುಶಃ ಹೇಳಬೇಕು ಅಂದ್ರೆ ಇವತ್ತಿನ ದಿನಗಳಲ್ಲಿ ಪ್ರತಿಯೊಂದು ಶಾಲೆಗಳು, ಅದು ಸರ್ಕಾರ ಆಗಿರಬಹುದು, ಖಾಸಗಿ ಆಗಿರಬಹುದು, ಯಾವುದೇ ಆಗಿರಲಿ, ಶಾಲೆಗಳು ಅಂತ ಬಂದಲ್ಲಿ ಖಂಡಿತವಾಗಿ ಎಲ್ಲ ಶಾಲೆಗಳು ಮತ್ತು ಶಿಕ್ಷಕರಿಂದ ತಮ್ಮ ಒಂದು ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇವೆ ಅಂತ ಹೇಳೋದಕ್ಕೆ ಖುಷಿನೂ ಇದೆ, ಹೆಮ್ಮೆನೂ ಇದೆ. ಕೆಲವೊಂದು ವಿಚಾರಗಳನ್ನ ಹೊರತುಪಡಿಸಿ ಆ ಹೆಮ್ಮೆಯ ವಿಚಾರ ಯಾಕೆ ಅಂತಂದ್ರೆ, ಇವತ್ತು ಮಕ್ಕಳು ಕೆಲವೊಂದು ಸಂದರ್ಭದಲ್ಲಿ ತಂದೆ ತಾಯಿಗೆ ಯಾವ ನಿರ್ಧಾರ ನಿರ್ಧಾರವನ್ನು ಹೇಗೆ ತಗೊಳ್ಬೇಕು ಅನ್ನುವಂಥ ಒಂದು ಪರಿಪಾಠವನ್ನು ಹೇಳ್ತಾ ಹೋಗ್ತವೆ. ಖಂಡಿತ ಅದಕ್ಕೆ ನಾವು ಮೆಚ್ಕೋಬೇಕಾಗತ್ತೆ. ಹಾಗಾಗಿ ನಮ್ಮ ಒಂದು ಶಿಕ್ಷಣ, ನಮ್ಮ ಮಕ್ಕಳಿಗೆ ದೊರಕುವಂತ ಒಂದು ಶಿಕ್ಷಣ ಯಾವ ನಿಟ್ಟಿನಲ್ಲಿ ಇರಬೇಕು ಅಂತಂದ್ರೆ, ತಮ್ಮ ಜೀವನವನ್ನ ತಾವು ನಡೆಸ್ಕೊಂಡು ನಾಳೆ ವೃದ್ಧಾಶ್ರಮಗಳ ಸಂಖ್ಯೆ ಜಾಸ್ತಿ ಆಗೋದನ್ನ ಕಡಿಮೆ ಆಗಬೇಕು. ಅನಾಥಾಶ್ರಮಗಳ ಸಂಖ್ಯೆ ಏನಾಗ್ತಾ ಇದೆಯಲ್ಲ, ಅವುಗಳ ಒಂದು ಅರಿವು ಯಾಕದಾಗ್ತಾ ಇದೆ, ಯಾವುದೋ ಒಂದು ತಮ್ಮ ಒಂದು ಅನೈತಿಕ ಚಟುವಟಿಕೆಗಳಿಂದ ಯಾವುದೋ ಒಂದು ಮಗು ಕಾರಣವಾಗಿ ಹೊರಬಂದಾಗ ಆ ಮಗು ಅನಾಥಾಶ್ರಮ ಸೇರುವಂತಹ ಒಂದು ಅನೈತಿಕತೆಯ ಮೆರಿತಾ ಇದೆಯಲ್ಲ, ಅದಕ್ಕೆ ಮಟ್ಟ ಹಾಕುವಂಥದ್ದನ್ನ ನಾವು ಕಲಿಸ್ತಾ ಹೋಗಬೇಕು. ಯಾವುದೋ ಗೊತ್ತು ಗುರಿ ಇಲ್ಲದೆ ಏನು ಏನೋ ಒಂದು ಒಂದು ಕಸ ಹಾಕಬಾರ್ದು ರಸ್ತೆಯಲ್ಲಿ ಅಂತ ಹಾಕಿದ್ರು ಕೂಡ ಕಂಡು ಕಂಡು ವಿದ್ಯಾವಂತರ ಆದ ಆದವರೇ ಕಸ ಹಾಕ್ತಾರೆ. ಮರ ಕಡಿಬೇಡಿ ಅಂತ ಹೇಳಿದ್ರು ಕೂಡ ಗೊತ್ತಿದ್ದು ಕೂಡ ಹೋಗಿ ಮರನ ಕಡಿತಾರೆ. ಇಂತಹ ಒಂದು ಅನೈತಿಕತೆ ಅಂತ ನಾವೇನು ಹೇಳ್ತೀವಿ, ಅಥವಾ ಇಂತಹ ಒಂದು ಬೇಜವಾಬ್ದಾರಿತನ ಅಂತ ಏನ್ ಹೇಳ್ತೀವಿ, ಅಥವಾ ಇಂತಹ ಒಂದು ಅನಾಗರಿಕತೆ ಅಂತ ನಾವೇನ್ ಹೇಳ್ತೀವಲ್ವಾ, ಇದು ನಿಜವಾದ ಶಿಕ್ಷಣ ಅಲ್ಲ. ಯಾವುದು ಸರಿ ಯಾವುದು ತಪ್ಪು ಅಂತ ತಿಳ್ಕೊಂಡು ಆ ಒಂದು ಸಮಾಜಕ್ಕೆ ಏನ್ ಬೇಕು ಏನ್ ಬೇಡ ಅನ್ನುವಂಥದ್ದನ್ನ ತಿಳ್ಕೊಂಡು ಯಾವ ಒಬ್ಬ ವ್ಯಕ್ತಿ ಅಥವಾ ಯಾವ ಒಬ್ಬ ಮಗು ಕೊಡಬೇಕು ಅಂತ ಬಯಸುತ್ತೋ ಅದು ನಿಜವಾದ ಶಿಕ್ಷಣ. ಅದು ಎಲ್ಲಿ ಸಿಕ್ಕರೂ ಬಹಳ ಸಂತೋಷ ನಮಗೆ. ಅದು ಖಾಸಗಿ ಶಾಲೆಯಲ್ಲಿ ಸಿಕ್ಕರೂ ಸಂತೋಷ ಅಥವಾ ಸರ್ಕಾರಿ ಶಾಲೆಯಲ್ಲಿ ಸಿಕ್ಕರೂ ಸಂತೋಷ. ಸೊ ಹಾಗಾಗಿ ಈ ಜೀವನದ ಮೌಲ್ಯಗಳಾಗಿರ್ಬಹುದು, ಸಮಾಜಕ್ಕೆ ಒಳಿತನ್ನ ಕೊಡುವಂತಹ ಎಲ್ಲ ವಿಚಾರಗಳನ್ನ ಪ್ರತಿಯೊಂದು ಮಗು ಕಲಿತಾ ಹೋಗಬೇಕು. ಆ ನಿಟ್ಟಿನಲ್ಲಿ ನಾವು ಸಹ ನಮ್ಮ ಒಂದು ಆಸೆಗಳನ್ನ ಮತ್ತು ನಮ್ಮ ಒಂದು ನೀತಿಗಳನ್ನ ನಾವು ನಮ್ಮ ಮಕ್ಕಳಿಗೆ ಹೇಳ್ತಾ ಹೋಗಬೇಕು. ಆ ನಿಟ್ಟಿನಲ್ಲಿ ಮಗುವಿನ ಜೀವನ ಸಾರ್ಥಕತೆಯೆಡೆಗೆ ಮತ್ತು ಒಂದು ಸಮಾಜದ ಆರೋಗ್ಯಕರವಾದ ಜೀವನದೆಡೆಗೆ ಸಾಗ್ತಾ ಹೋಗಬೇಕು ಅಂತ ನಾವೆಲ್ಲ ಕೂಡ ಬಯಸೋಣ, ಆಶಿಸೋಣ, ಅವರನ್ನ ಬೆಳೆಸೋಣ, ಪೋಷಿಸೋಣ ಅಂತ ಹೇಳ್ತಾ ಇವತ್ತಿನ ಅನುಭವ ಹರಟೆ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ನಾನು ರಾಜಶೇಖರ್, ಶರಣು ಶರಣಾರ್ಥಿ ತಮಗೆ.